ಕಾಮದ ಪ್ರತಿಫಲನೇ ದೇವರುಗಳ ಜನನ.
ಹಿಂದೆ ಅದು ಸಂತಾನಕ್ಕೆ ಮಾತ್ರ ಬಳಸ್ತಾ ಇದ್ರು, ಅದಕ್ಕೆ ರಾಮ ಕೃಷ್ಣನ್ ತರ ದೇವ್ರಂತ ಮಕ್ಳು ಹುಟ್ಟಿದ್ರು. ಆದ್ರೆ ಈಗ ಬರೀ ಮೋಜಕ್ ಬಳಸ್ತಿದ್ದಾರೆ, ಅದಕ್ಕೆ ನಮ್ಮಂತ ಮಕ್ಳು ಹುಟ್ಟಿರೋದು.
ಅಪ್ಪಿ ತಪ್ಪಿ ಹುಟ್ಬಿಟ್ರೆ ಮಾಡೋದು.
ಅವರು the way he was telling ನನಗೆ ತುಂಬ ಕನ್ವಿನ್ಸಿಂಗ್ ಅನ್ನಿಸ್ತಾ ಇತ್ತು. ಸೊ ನಾನು ಟ್ರೈ ಮಾಡೋಣ ಏನು ಮಾಡೋಣ ಅಂತ ಅದಕ್ಕೆ ಆ್ಯಡ್ ಆನ್ಸು yash shetty ಅವರು ನನಗೆ ಮುಂಚೆನೇ ಗೊತ್ತಿತ್ತು, ಅಶ್ವಿನ್ ಅವರು ನನಗೆ ಗೊತ್ತಿತ್ತು. ಸರಿ, ಧೈರ್ಯವಾಗಿ ಒಪ್ಕೊಂಡಿದ್ದು ಸಿನಿಮಾ.
ನಾನು ಹೇಳ್ತಾ ಇರೋದು 215 ಸಿನಿಮಾಗಳಲ್ಲಿ ಅಥವಾ 213 ಸಿನಿಮಾಗಳಲ್ಲಿ 15 ಸಿನಿಮಾ ಗೆಲ್ತದೆ, 198 ಸಿನಿಮಾ ಸೋತದೆ. ವ್ಯಾವಹಾರಿಕವಾಗಿ ನೋಡಿದಾಗ ಇದು ಅತ್ಯಂತ ದುರಂತದ ಪ್ರಮಾಣ. ಆದರೆ ನಿರ್ಮಾಪಕನ ಈ ಸೋಲು ಮತ್ತು ಅವನ ಹತಾಶೆ, ಅವನ ಈ ಬರ್ಬಾದಾಗುವಿಕೆ ಬಗ್ಗೆ ಯಾರು ಯೋಚನೆ ಮಾಡಿದಾಗ ಕಾಣೋದಿಲ್ಲ.
ಫಸ್ಟ್ ಹಾಫ್ ಪೂರ್ತಿ ಸುಕ್ಕೆ, ಸೆಕೆಂಡ್ ಹಾಫಲ್ಲಿ ಒಂದೊಂದೇ ಎಳೆ ಬಿಚ್ಕೊಂಡ್ ಬರ್ತಾರೆ ಸರ್, ಅದು ಕಚ್ಬಿಡಿ ಬರುತ್ತೆ. ಅಯ್ಯೋ ಇದು ಫಸ್ಟ್ ಹಾಫಲ್ಲಿ ಇಲ್ಲಿ ನೋಡಿದ್ನಲ್ಲ, ಇದು ಇಲ್ಲಿ ಬರ್ತಿದ್ಯಾ, ಇದು ಇಲ್ಲಿ ಗೊತ್ತಾಗ್ತಿದ್ಯಾ, ಇಲ್ಲಿ ಗೊತ್ತಾಗ್ತಿದ್ಯಾ ಅಂತ. ಅದು ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ.
ಎಲ್ಲ ಒಪ್ಕೊಂಡು ಬಂದ್ಮೇಲೆ ಇದು ಮಾಡಿ ಅಲ್ಲಿಂದ ಧುಮುಕಿ ಏನು ಆರ್ಟಿಸ್ಟ್ ಅಂದಮೇಲೆ ನೀವು ಧುಮುಕ್ಬೇಕು ಅಂತಾರೆ ಇವರು.
ಎಲ್ಲಿಂದ ಎಲ್ಲಿ ಧುಮುಕ್ಲಿ ಕೇಳಿದ್ರು ಇವರು?
ಅಲ್ಲ, ಇವ್ರು ನಾನು ಹೇಳ್ತಾ ಆ ಥರ ಹೇಳಿದ್ರು.
ಅಲ್ಲ ಅಲ್ಲಿ ಧುಮ್ಕಿ
ಕಲಾವಿದರು ಆಕ್ಟ್ ಮಾಡ್ಬೇಕು, ಧುಮುಕ್ಬೇಕು, ಮಾಡ್ಬೇಕು, ಯಾಕೆ ಮಾಡ್ತಾ ಇಲ್ಲ ನೀವು? ಅವಾಗ ನಾವು ಹೂ ಅನ್ನಕ್ಕಾಗಲ್ಲ, ಹೂ ಅನ್ನಕ್ಕಾಗಲ್ಲ.
ಸಂತೋಷ್, ನೀವು ಅವರೊಟ್ಟಿಗೆ ಇರ್ತೀರಿ, ಸಿನಿಮಾನೂ ಮಾಡಿದ್ದೀರಿ ಒಟ್ಟೊಟ್ಟಿಗೆ.
ಸರ್
ನಿಮ್ಮ ಪಾತ್ರ ಮತ್ತು ಸಿನಿಮಾ ಒಟ್ಟಾಗಿ ಹೇಗೆ ಅನ್ನಿಸ್ತು ನಿಮಗೆ?
ಒಳ್ಳೆ ಎಕ್ಸ್ಪೀರಿಯನ್ಸ್ ಸರ್. ಯಾಕಂದರೆ ನಮಗೆ ಮಾತು ಕಟ್ ಮಾಡಿಬಿಟ್ಟಿದ್ದ.
ಹ್ಞೂ
ಇದರಲ್ಲಿ ಅಡ್ವಾಂಟೇಜ್ ಏನಂದರೆ ಕಿವಿನೂ ಕೇಳಿಸಲ್ಲ ನನಗೆ.
ಹಾಂ
ಸೊ ಅದು ಪ್ರಿಪ್ರೇಷನ್ನೇ ತುಂಬ ಕಷ್ಟ ಅನಿಸ್ತಿತ್ತು. ಬಟ್ ನಾವಿಬ್ಬರು ಯಾವಾಗಲೂ ಜೊತೆಗಿರ್ತಿದ್ವಲ್ಲ, ಪ್ರಾಕ್ಟೀಸ್ ಮಾಡ್ತಾಯಿದ್ವಿ.
ಹಾಂ
ಈ ಥರ ಮಾಡೋಣ, ಅವ್ನು ಕರೆದಾಗ ರಿಯಾಕ್ಟ್ ಮಾಡಬಾರ್ದು, ನಾನು ಸುಮ್ಮನೆ ಸುಮ್ಮನೆ ಕರೀತಿದ್ದ, ರಿಯಾಕ್ಟ್ ಆದರೆ ಬೈಯೋನು, ಈ ಥರದ್ದೆಲ್ಲ ಅದೆಲ್ಲ ಚೆನ್ನಾಗಿತ್ತು.
ಹ್ಞೂ ಹ್ಞೂ
ನಾನು ಕರೆದ್ರೆಲ್ಲ ಏನೋ ರೆಸ್ಪಾಂಡ್ ಮಾಡ್ಬೇಕಂತ ರೆಸ್ಪಾಂಡ್ ಮಾಡಿದ್ರೆ ಇಲ್ಲ ಇಲ್ಲ ಇಲ್ಲ, ಹಂಗೆ
ಈಗ ಸಿನಿಮಾ ಮುಗಿದ ಮೇಲೆ ಅದು ಮುಂದುವರೆದಿದೆ ಅಥವಾ?
ಸಿನಿಮಾ ಮುಗಿದ್ಮೇಲೆ ಅವನು ದರಿದ್ರ ಇವ್ರು ಕೇಳಿಸ್ಕೊಳ್ಳೋದು.
ತುಂಬ ಕಷ್ಟ. ನಾನು ಎಷ್ಟೋ ಸರಿ ನಾನು ಏನಾರು ಮಾತಾಡ್ಬೇಕಾದ್ರೆ ಸುಮ್ಮನೆ ಇರ್ತಾನೆ.
ಇವ್ರು ಕ್ಯೂಟ್ರ್ ಆಗಿದ್ದಾರೆ ಅಷ್ಟೇ.
ನನ್ನ ಪಾತ್ರದ ಹೆಸರು ಶಂಕರ, ಇವನೇನು ರೆಸ್ಪಾಂಡ್ ಮಾಡಿಲ್ಲ ಮನೇಲಿ ಅಂದ್ರೆ ಯಾಕೋ ಶಂಕರ ಆಗಿಲ್ಲ ಅಂತ ಕೇಳ್ತಿರ್ತೀನಿ.
ಹ್ಞೂ
ಇಲ್ಲ ಹೊರಗಡೆ ಬಂದ್ಬಿಟ್ಟು ಸ್ಪೆಕ್ಸ್ ಹಾಕೊಂಡು ನೋಡ್ತಿರ್ತಾನೆ, ಯಾಕೆ ಲೋಕಿ ಹಾಕ್ಬಿಟ್ಟು ಅಂತ ಕೇಳ್ತಿರ್ತೀನಿ.
ಹ್ಞೂ
ಆ ಥರ ರೋಲ್ ಪ್ಲೇ ಮಾಡ್ತಿರ್ತಾನೆ ಕೆಲವೊಂದು ಟೈಮ್. ಒಳ್ಳೆ ಎಕ್ಸ್ಪೀರಿಯನ್ಸ್, ಒಟ್ಟಿಗೆ ಕೂತ್ಕೊಂಡು ಪ್ರತಿಯೆಲ್ಲ ಬರೆದಿದ್ದು, ಏನೊಂದು ಮಾಡಿದ್ದು, ನಾವಿಬ್ಬರು ಏನು ಅನ್ಕೊಂಡು ಮುಂದುವರೆದು ಅದೆಲ್ಲ ಇವಾಗ ಸಿನಿಮಾ ನೋಡ್ಬೇಕಾದ್ರೆ ಎಲ್ಲನೂ 100% ಸಿಕ್ಕಿದೆ ಸರ್.
ಒಂದು ಈ ಥರದ ಪಾತ್ರವನ್ನು ನಿರ್ವಹಿಸುವಾಗ ಒಬ್ಬ ನಟನಿಗಿರುವ ಚಾಲೆಂಜ್ಗೇನು?
ಎಸ್ಪೆಷಲಿ ಅವ್ರು ಏನು ಕೊಟ್ಟಿರ್ತಾರಲ್ಲ ಕ್ಯಾರೆಕ್ಟರೈಸೇಷನ್.
ಯಾಕಂದರೆ ಆಂಗಿಕವಾಗಿ ಅಭಿನಯಿಸಬೇಕು.
ಹೌದು ಹೌದು
ನಿಮ್ಮ ಅಭಿವ್ಯಕ್ತಿಗೆ ಭಾಷೆ ಮತ್ತು ಧ್ವನಿ ಎರಡೂ ಅಲ್ಲಿ ಒದಗುವುದಿಲ್ಲ.
ಹೌದು ಹೌದು
ನಿಮ್ಮನ್ನು ನೀವು ಸಮರ್ಥವಾಗಿ ಚಿತ್ರಿಸ್ಕೊಳ್ಳಿಕ್ಕೆ ನಿಮಗಿರೋದು ನಿಮ್ಮ ಕೆಲವು ಸೀಮಿತವಾದ ಇದು.
ಹೌದು ಹೌದು ಸರ್.
ಅದರ ಮಧ್ಯೆ ನೀವು ಅಭಿನಯಿಸುವಾಗ ಆಗುವ ಏನು ಎಕ್ಸ್ಪೀರಿಯನ್ಸ್ ಏನು ಮತ್ತು ಅದರ ಸವಾಲುಗಳೇನು?
ಎಸ್ಪೆಷಲಿ ಕ್ಯಾರೆಕ್ಟರೈಸೇಷನ್ ನಾವು ಓನ್ ಮಾಡ್ಕೊಳ್ಳೋದೇ ಇದು ಕಷ್ಟ ಸರ್ ಫಸ್ಟು. ಯಾಕಂದರೆ ಈ ಪಾತ್ರ ಶಂಕರನ ಪಾತ್ರ, ಅವನು ಹುಟ್ಟು ಬಾಯಿ ಬರಲ್ಲ, ಕಿವಿನೂ ಕೇಳಿಸಲ್ಲ. ಇದು ಅಕ್ಸೆಪ್ಟ್ ಮಾಡ್ಕೊಳ್ಳೋದೇ ಫಸ್ಟ್ ಕಷ್ಟ. ಸುಮ್ಮನೆ ಕೂರುವಂಥ ಕ್ಯಾರೆಕ್ಟರ್ ನಂದಲ್ಲ, ಫಸ್ಟ್ ಆಫ್ ಆಲ್ ನಾನು ತುಂಬ ಮಾತಾಡ್ತೀನಿ. ಸೊ ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡು ಪ್ರೆಸೆಂಟ್ ಮಾಡೋದು ಕಷ್ಟ. ಎಸ್ಪೆಷಲಿ ಏನೇ ಅಲ್ಲಿ ಆಗ್ತಿದ್ರು ನನ್ನ ಹಾವಭಾವದಿಂದನೇ ಎಕ್ಸ್ಪ್ರೆಸ್ ಮಾಡ್ಬೋದು. ನನಗೆ ಕೇಳಿಸಿದ್ರೆ ಅಟ್ಲೀಸ್ಟ್ ರಿಯಾಕ್ಟ್ ಮಾಡ್ಬೋದು, ಕೇಳಿಸೋದು ಇಲ್ಲ ಅನ್ನೋದೇನಿತ್ತಲ್ಲ ಅದೊಂದಿಷ್ಟು ಕಷ್ಟ ಅನಿಸುತ್ತೆ ಸರ್ ನನಗೆ. ಸೆಟಲ್ಲಿ ಒಬ್ಬನೇ ಸೈಲೆಂಟಾಗಿ ಕೂಡೋದು ಅಂದರೆ ನಾನು ಜಾಸ್ತಿ ಸೌಂಡನ್ನ ಅವಾಯ್ಡ್ ಮಾಡ್ತಾಯಿದ್ದೆ. ಈಗ ನಾವು ಹೊರಗಡೆ ನಿಂತ್ಕೊಂಡು ಜಸ್ಟ್ ಸೌಂಡ್ ಅಬ್ಸರ್ವ್ ಮಾಡಿದ್ರೆ ಎಷ್ಟೊಂದು ಸೌಂಡ್ ಕೇಳಿಸೋದು ನನಗೆ, 1000 ಒಂದು 2000 ಸೌಂಡ್ ಕೇಳಿಸುತ್ತೆ, ಅದೆಲ್ಲ ನಾವು ಮರಿಬೇಕು. ಅದು ಸ್ವಲ್ಪ ಕಷ್ಟ ಅನ್ಸುತ್ತೆ. ಅಂದರೆ ಒಳಗಡೆ ಪ್ರಿಪೇರ್ ಆಗೋದು ತುಂಬ ಇತ್ತು, ಅದು ಆ ಪಾತ್ರ ಮಾಡೋದೇ ಒಂದಿಷ್ಟು ಕಷ್ಟ ಸರ್. ಬಟ್ ನಿಭಾಯಿಸಿದ್ದೀನಿ. ದಿವಾಕರ್ ಚೆನ್ನಾಗಿದೆ ಅಂತಲೇ ಹೇಳಿದ್ದಾನೆ, ಜನ ಹೇಳ್ಬೇಕು ಚೆನ್ನಾಗಿದೆ ಇಲ್ಲ.
ಅಂದರೆ ಅವನಿಗೆ ಒಂದು ಟಾಸ್ಕ್ ಇದೆ, ಅವನು ಅದ್ರ ಹಿಂದೆ ಬಿದ್ದಿರ್ತಾನೆ, ಎಲ್ಲೂ ಫ್ರೀ ಬಿಟ್ಟಿಲ್ಲ. ಅವ್ರಿಗೂ ಒಂದು ಟಾಸ್ಕ್ ಇದೆ. ಅದು ಆ ಟಾಸ್ಕಲ್ಲಿ ಇವರು ಅದು ನಟನೆ ಆಟೋಮೆಟಿಕ್ಕಾಗಿ ಒಂದು ಸೂಪರಾಗಿರೋದು ಒಂದು ಟಾಸ್ಕ್ ಕೊಟ್ಟರೆ ನಾವು ಹೆಂಗೆ ಮಾಡ್ಕೊ ಹೋಗ್ತಿರ್ತೀವಲ್ಲ, ನಾವೇನು ಮಾಡೋದೇ ಬೇಡ, ಒಂದೇನೋ ಅದ್ಭುತವಾಗಿರೋದಲ್ಲಿ ಇದೆ ನಾವು ಹೋಗಬೇಕು ಅಂದರೆ ಆ ವೇಗ ಬದಲಾಗ್ಬಿಡುತ್ತೆ, ಆ ಎಮೋಷನ್ಸ್ ಬದಲಾಗ್ಬಿಡುತ್ತೆ. ಈಗ ನಮ್ಮಪ್ಪ ಏನಾದ್ರು ಸಡನ್ನಾಗಿ ಸಿಕ್ಬಿಟ್ರೆ ಓಡೋಗ್ತೀವಲ್ಲ, ಆ ಥರ ಎಲ್ರದ್ದು ಹಂಗೆ ವರ್ಕ್ ಆಗಿದೆ.
ನಮ್ಮಲ್ಲೇ ಆಡಿಯನ್ಸಿಗೆ ಒಂದಿಷ್ಟು ಟೈಮ್ ತಗೊಳುತ್ತೆ ಸರ್. ಅಂದರೆ ಒಂದು ಅಟ್ಲೀಸ್ಟ್ ಒಂದು 10-15 ಸೆಕೆಂಡ್ಸ್ ತಗೊಳುತ್ತೆ. ಈಗ ಶಂಕರ್ ಏನಾದ್ರು ಮೂಮೆಂಟ್ ಮಾಡಿದ್ರೆ ಸೊ ಇದಕ್ಕೆ ಮಾಡ್ತಿದ್ದಾನೆ ಇವನು ಅಂತ ತಿಳ್ಕೊಳಕ್ಕೆ ಒಂದು 15 ಸೆಕೆಂಡ್ಸ್ ತಗೊಳುತ್ತೆ. ಮಾತಲ್ಲಾದ್ರೆ ಹೇಳ್ಬಿಡ್ಬೋದಿತ್ತು, ನನ್ನ ಮೂಮೆಂಟಲ್ಲೇ ಗೊತ್ತಾಗುತ್ತಲ್ಲ. ನಾನೇನೋ ಒಂದು ಮೂಮೆಂಟ್ ಮಾಡಿದ್ರೆ ಒಂದು 15 ಸೆಕೆಂಡ್ಸ್ ಟೈಮ್ ತೊಗೊಂಡು ಇದಕ್ಕೆ ಮಾಡ್ತಾನೆ ಇವನು ಅಂತ ಗೊತ್ತಾಗುತ್ತೆ ಸರ್. ಅದು ಓವರಾಲ್ ಬಾಡಿ ಲ್ಯಾಂಗ್ವೇಜೇ ನಂಗೆ ಸಪೋರ್ಟ್ ಮಾಡ್ಬೋದು, ಅದೊಂದಿಷ್ಟು ಚಾಲೆಂಜಿಂಗ್.
ಅರ್ಚನಾ, ನಿಮ್ಮ ಪಾತ್ರ ಈ ಸಿನಿಮಾದಲ್ಲಿ ಬೇರೆಯ ಸಿನಿಮಾಕ್ಕೆ ಹೋಲಿಸಿದಾಗ ಎಷ್ಟು ಇಂಟೆನ್ಸಿವ್ ಆಗಿತ್ತು? ಅಥವಾ ಅರ್ಚನಾನ ಒಂದು ಕಲಾವಿದೆಯಾಗಿ ನಾವು ಕಾಣುವಂಥ ಸಂದರ್ಭ ಏನಾದರೂ ಈ ಸಿನಿಮಾದಲ್ಲಿ ಇದೆಯಾ, ಹೇಗೆ?
ನಾನು ಇದಕ್ಕೆ ಫಸ್ಟ್ ಮೀಟಿಂದ ಅದಕ್ಕೆ ಉತ್ತರ ಕೊಡ್ತೀನಿ. ನಾನು ಇವ್ರನ್ನ ಫಸ್ಟ್ ಮೀಟ್ ಮಾಡಿದಾಗ ನನಗೆ ಇವ್ರು ಯಾರು ಏನು ಏನು ಗೊತ್ತೇ ಇರಲಿಲ್ಲ. ಮೀಟ್ ಮಾಡಿದ್ಮೇಲೆ ಇವರು ಅಸಿಸ್ಟೆಂಟ್ ಡೈರೆಕ್ಟರ್ ಅಂತ ಒಂದು ಶಾರ್ಟ್ ಫಿಲಮ್ ಮಾಡಿದ್ದೀನಿ ಅಂತ ಕೊಟ್ಟರು. ಸೊ ಯೂಶ್ವಲಿ ಒಂದು ಸಿನಿಮಾ ಒಪ್ಕೋಬೇಕಾದ್ರೆ ಅವ್ರು ಹೇಳೋದೊಂದಿರುತ್ತೆ, ಮಾಡೋದೊಂದು ಬೇರೆ ಥರ ಇರುತ್ತೆ usually most of the cases. ಇಲ್ಲ ನಾವು ಅದನ್ನು ಬೇರೆ ಥರ ಊಹೆ ಮಾಡ್ಕೊಂಡಿರ್ತೀವಿ, ಅವ್ರು ಹೇಳಿರೋದು ಅದೇನೋ ಮ್ಯಾಚ್ ಆಗಿರಲ್ಲ.
ಅಲ್ಲ,
ಬಟ್ ನಾನು ಯೂಶ್ವಲಿ ಅಲ್ಲ, ಜನರಲಿ ಯಾರೋ ಒಬ್ರು ಒಂದು ಕತೆ ನೀವೇ ಒಂದು ಕತೆ ಹೇಳಬೇಕಾದ್ರೆ ನಾನೇ ಒಂದು ಇಮ್ಯಾಜಿನ್ ಮಾಡ್ಕೊಂಡಿರ್ತೀನಿ, ನೀವೇ ಒಂದು ಇಮ್ಯಾಜಿನ್ ಮಾಡ್ಕೊಂಡಿರ್ತೀವಿ.
ಕನ್ನಡಕ್ಕೆ ಮಾತ್ರನಾ ಇದು ಅಥವಾ ಬೇರೆ ಭಾಷೆಗೆ? ಓಕೆ.
ಅದು ಸೇಮ್ ಅದನ್ನು ಹಾಗೆ ಟ್ರಾನ್ಸ್ಲೇಟ್ ಮಾಡೋದು ಎಕ್ಸಿಕ್ಯೂಷನಲ್ಲಿ ಯೂಶ್ವಲಿ ಸ್ವಲ್ಪ ಮಿಸ್ ಹೊಡೆಯುತ್ತೆ ಜನರಲಿ. ಸೊ ನಾನು ಇವ್ರನ್ನ ಫಸ್ಟ್ ಮೀಟ್ ಮಾಡಿದಾಗ ಒಂದು ಕತೆ ಒಪ್ಕೋಬೇಕಾದ್ರೂ ಆ ಡೈರೆಕ್ಟರ್ನ ಎದುರುಗಡೆ ಇತ್ತು ಮಾತಾಡ್ಬೇಕಾದ್ರೆ ಆ ವೈಬ್ಸು, ಅವ್ರು ಯಾವ ಥರ ಹೇಗೆ ಮಾತಾಡ್ತಾರೆ, ಬಾಡಿ ಲ್ಯಾಂಗ್ವೇಜ್, ಇದ್ರಲ್ಲಿ ಮಾತ್ರನೇ ಕೆಲವು ಒಂದೊಂದ್ರಲ್ಲಿ ಓಕೆ ಇವ್ರಿಗೇನೋ ಗೊತ್ತಿದೆ, ಇವ್ರು ಚೆನ್ನಾಗಿ ಮಾಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಮೇಲೆ ಮೋಸ್ಟ್ಲಿ ನಾನು ಆ ಥರನೇ ಒಪ್ಕೊಳ್ಳೋದು, ಅವ್ರು ಮಾತಾಡೋ ವಿಧಾನ ಹೇಗೆ ಹೇಳ್ತಾರೆ ಅಂತ. ನನಗೆ ಫಸ್ಟ್ ಟೈಮ್ ಇವ್ರನ್ನ ಮೀಟ್ ಮಾಡಿದಾಗ ನನಗೆ ಇವ್ರಿಗೆ ತುಂಬ ಗೊತ್ತು ಈ ಸಬ್ಜೆಕ್ಟ್ ಬಗ್ಗೆ, ತುಂಬ ಅದನ್ನು ಇವರು ಹೇಳ್ತಾ ಇದ್ರು. ಇವಾಗ ಒಂದು ಇಂಟರ್ವ್ಯೂಲಿ ಒಂದು 13 ವರ್ಷ ಏನೋ ಈ ಸಬ್ಜೆಕ್ಟ್ ಇಂದ ಟ್ರಾವೆಲ್ ಮಾಡಿದ್ದೀನಿ, ಕತೆಯಿಂದ ಏನೋ ಟ್ರಾವೆಲ್ ಸಿನಿಮಾ.
ಸಬ್ಜೆಕ್ಟ್ ಅಲ್ಲ, ಸಿನಿಮಾ ನಮ್ಮ ಜೊತೆ ಒಂದು 10 ವರ್ಷ ಈ ಸಿನಿಮಾ ಬರಬೇಕು, ಅದು ಸಿನಿಮಾ.
ಸೊ ಬಟ್ ನನಗೆ ಇವ್ರು ತುಂಬ ಪ್ರಿಪೇರ್ಡ್, ಇವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ ಇದು, ಆ್ಯಂಡ್ ತುಂಬ ಕ್ರಿಸ್ಪಾಗಿ ನನಗೆ ಹೇಳ್ತಾಯಿದ್ರು ಇದು ಹಿಂಗೆ, ಇದು ಹೀಗೆ ಮಾಡಬೇಕು, ಇವಳು ಹೀಗೆ ನಡೀತಾಳೆ, ಹೀಗೆ ಮಾಡ್ತಾಳೆ ಅಂತ. ಅದೇ ಅವರು the way he was telling ನನಗೆ ತುಂಬ ಕನ್ವಿನ್ಸಿಂಗ್ ಅನ್ನಿಸ್ತಾ ಇತ್ತು. ಸೊ ನಾನು ಟ್ರೈ ಮಾಡೋಣ ಮಾಡೋಣ ಅಂತ ಅದಕ್ಕೆ ಆ್ಯಡ್ ಆನ್ಸು yash shetty ಅವ್ರು ನನಗೆ ಮುಂಚೆನೇ ಗೊತ್ತಿತ್ತು, ಅಶ್ವಿನ್ ಅವರು ನನಗೆ ಗೊತ್ತಿತ್ತು. ಸರಿ, ಧೈರ್ಯವಾಗಿ ಒಪ್ಕೊಂಡಿದ್ದು ಸಿನಿಮಾ. ಆ್ಯಂಡ್ ಎಕ್ಸಿಕ್ಯೂಷನ್, ಇವಾಗ ಶೂಟಿಂಗ್ ಪ್ರಾಸೆಸ್ಸು ಎಕ್ಸಾಕ್ಟ್ಲಿ ಅವ್ರು ನನಗೆ ಏನು ಹೇಳಿದರು ಅದೇ ಥರನೇ ಶೂಟ್ ಆಗ್ತಾಯಿತ್ತು ಆ್ಯಂಡ್ ಅದೇ ಥರನೇ ಕಾಣಿಸ್ತಾ ಇತ್ತು ನನಗೆ. ಓ, ಇವರು ತುಂಬ ಕ್ಲಿಯರ್ ಇದ್ದಾರೆ ಅಂತ ಗೊತ್ತಾಯಿತು. ಸೊ ನನಗಿನ್ನ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಾ ಬಂತು. ಯೂಶಲಿ ನಾವು ಎಲ್ಲ ಸಿನಿಮಾದಲ್ಲೂ ನಮ್ಮ 100% ನಾವು ಕೊಟ್ಟೇ ಕೊಡ್ತೀವಿ. ಒಂದೊಂದು ಕೆಲವೊಂದು ಏನಕ್ಕೆ ವರ್ಕ್ ಆಗುತ್ತೆ ಅಂದರೆ ಅದು ನಾನು ಬಿಲೀವ್ ಮಾಡೋದು ಡೈರೆಕ್ಟರ್ ಟೆಕ್ನಿಷಿಯನ್ನಿಂದಾನೆ. ಇವಾಗ ಯಾರೋ ಒಂದು ಸಿನಿಮಾ ಮಾಡಿರ್ತೀನಿ ಅಂದರೆ 4 ಜನ ನಿಮ್ದು ಆ ಸಿನಿಮಾ ನನಗೆ ತುಂಬ ಇಷ್ಟ ಆಯಿತು ಅಂದರೆ ನಾನು ಅದಕ್ಕೆ ಕ್ರೆಡಿಟ್ ತೊಗೊಳಕ್ಕೆ ಇಷ್ಟಪಡಲ್ಲ. ಯಾಕಂದರೆ ಅದರಲ್ಲಿ ಡೈರೆಕ್ಟ್ರು ಮತ್ತು ಟೆಕ್ನಿಷಿಯನ್ ನನ್ನ ಮೋಲ್ಡ್ ಮಾಡಿರ್ತಾರೆ. ನಾನು ಎಲ್ಲ ಸಿನಿಮಾದಲ್ಲೂ ನನ್ನ 100% ನಾನು ಏನಿದೆ ಎಫರ್ಟ್ಸ್ ಹಾಕೇ ಹಾಕ್ತೀನಿ. ಸೊ ಇದ್ರದ್ದು ಒಂದು 2-3 ಟೆಕ್ನಿಕಲ್ ಶೋ ಮಾಡಿದಾಗ ನನಗೆ ಕೆಲವರು ನೋಡಿದವರು ತುಂಬ ಚೆನ್ನಾಗಿ ಬಂದಿದೆ ನಿಮ್ಮ ಪಾತ್ರ ಅಂತೆಲ್ಲ ಹೇಳ್ತಾಯಿದ್ರು. ಬಟ್ ನಾನು ಅಂದ್ಕೊಂಡಂಗೆ ಅದು ಆ್ಯಕ್ಚುಲಿ ಟ್ರಾನ್ಸ್ಲೇಟ್ ಆಗಿರೋದು ಖುಷಿ. ಆ್ಯಂಡ್ ಇವ್ರು ಅದನ್ನು ಹಾಗೆ ಮೋಲ್ಡ್ ಮಾಡಿ ಹಾಗೆ ತೋರಿಸಿರೋದು, ಅಂದರೆ ಹೇಳಿದ ಎಕ್ಸಾಕ್ಟಾಗಿ ಎಕ್ಸಿಕ್ಯೂಟ್ ಮಾಡಿರೋದು ತುಂಬ ಖುಷಿ ಇದೆ. ಆ್ಯಂಡ್ ನಾನು ಮಾಡಿರೋ ಇಷ್ಟು ಪಾತ್ರದಲ್ಲಿ ತುಂಬ ವಿಭಿನ್ನವಾದ ಪಾತ್ರ ಇದು. ನಂದು ಅಶ್ವಿನ್ದು ಒಂದು ಟ್ರ್ಯಾಕ್ ಇದೆ. ಒಂದು ಯೂಶಲಿ ಕಪಲ್ಸಲ್ಲಿ ಏನೇನು ನಡೆಯುತ್ತೆ ಅದಲ್ಲದೆ ಒಂದು ಡೀಪಾಗಿ ಕಾನ್ವರ್ಸೇಷನ್, ಒಂದು ಸೆನ್ಸಿಟಿವ್ ಟಾಪಿಕ್ ಮೇಲೆ ಕಾನ್ವರ್ಸೇಷನ್ ಆಗಿರಲಿ, ಆ್ಯಂಡ್ ಅದನ್ನು ಎಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. ಈಸಿಯಾಗಿ ಒಂದು ಗೆರೆ ಲೈನ್ ಅಷ್ಟೇ ಡಿಫ್ರೆನ್ಸ್, ಅದು ವಲ್ಗ್ಯಾರಿಟಿಗೆ ಹೋಗ್ಬಿಡ್ಬೋದು. ಬಟ್ ಇವ್ರು ಅಷ್ಟು ಚೆನ್ನಾಗಿ ಅದನ್ನು ಟ್ರೀಟ್ಮೆಂಟ್ ಮಾಡಿರೋದು ಭಾಳ ಖುಷಿ ಇದೆ.
ನೀವಿಷ್ಟು ಸಣ್ಣ ವಯಸ್ಸಲ್ಲಿ ಸಿನಿಮಾ ಮತ್ತು ಅದರ ಪಾತ್ರ, ಡೈರೆಕ್ಷನ್ ಅಥವಾ ಒಬ್ಬ ಡೈರೆಕ್ಟರ್ಗೆ ಇರಬೇಕಾದಂಥ ಅರ್ಹತೆ ಅಥವಾ ಕತೆ ಹೇಳಬೇಕಾದಾಗ ಅವನ ಮಾಡ್ಕೋಬೇಕಾದಂಥ ಸಿದ್ಧತೆ ಮತ್ತು ಅದನ್ನು ಎಕ್ಸಿಕ್ಯೂಷನಲ್ಲಿ ಅವನು ಅದನ್ನು ಸಂಪೂರ್ಣವಾಗಿ ತರುವಂಥ ಒಂದು ವಿದ್ವತ್ತು, ಇವೆಲ್ಲವೂ ಬಹಳ ಅರಳು ಹುರಿದಾಗೆ ಮಾತಾಡ್ತಿರಲ್ಲ, ಹೇಗೆ ಅದು?
ಇಲ್ಲ, ಎಕ್ಸ್ಪೀರಿಯನ್ಸ್
ಅವರು ಡೈರೆಕ್ಟರ್ ಆಗಬೇಕು ಅಂತ ಅಂದ್ಕೊಂಡು ಆಗಕ್ಕಾಗ್ದೇ ಹೀರೋಯಿನ್ ಆಗ್ಬಿಟ್ಟವ್ರೆ.
ಅವರು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡಿದ್ದಾರೆ.
ಇಲ್ಲ ಇಲ್ಲ, ಆ್ಯಕ್ಚುಲಿ ಮುಂಚೆ ಇವ್ರು ಯೂಶಲಿ ಮಾತಾಡ್ಬೇಕಾದ್ರೆ ಎಲ್ಲರೂ ಹೇಳ್ತಾರಲ್ಲ, ಈ ಸಿನಿಮಾ ನೀವು ಮಾಡಿ ರಿಲೀಸ್ ಆದ್ರೆ ನಾಳೆ ಕರ್ನಾಟಕ ಕ್ರಶ್ ನೀವೇ, ಹಿಂಗೆ ಹೇಳಿ ಶುರು ಮಾಡೋದು ಯಾವತ್ತೂ ವರ್ಕ್ ಆಗಿಲ್ಲ.
ಹೌದು, ಹೌದು,
ನನ್ ಫಸ್ಟ್ ಫಿಲಮ್ ಅಲ್ಲಿ ಹಿಂಗೆ ಮೋಸ ಹೋಗಿದ್ದು ನಾನು.
ಕೊನೆಗೆ ಹೌದು, ಕೊನೆಗೆ ಹೌದು, ಇವ್ ಆಮೇಲೆ ಅವರು ಕ್ರಶ್ ಆಗಿರ್ತಾರೆ.
ರಿಲೀಸ್ ಆದ್ರೆ ನಾನು ಕರ್ನಾಟಕ ಕ್ರಶ್. ಸೊ ಬಟ್ ನನ್ಗೆ ಅವಾಗಿಂದ ನಾನು ಸುಮಾರು ಇದಕ್ಕೆ ಸಪೋರ್ಟಿಂಗ್ ರೋಲ್ಸ್ ಎಲ್ಲ ಮಾಡ್ತಾ ಇದ್ದೆ. ಸೊ ನನಗೆ ಅದ್ರದ್ದು ರಿಸಲ್ಟ್ಸ್ ಹೊರತುಪಡಿಸಿ ನಾನು ಮೇ ಬಿ ಸ್ಟ್ರಾಂಗ್ ಆಗಿ ಮಾತಾಡೋರು ಅದು ಹಂಗೆ ಟ್ರಾನ್ಸ್ಲೇಟ್ ಆಗ್ತಿದ್ಯಾ ಅಂತ ಅಷ್ಟೇ ನನಗೆ, ಕತೆ ಏನಿದೆ ಅನ್ನೋದಕ್ಕಿಂತ.
ಯಶ್ ಯಶ್
ಇದು ಏನಂದ್ರೆ ಎಲ್ಲ ಸತ್ಯನೇ, ಸಖತ್ತಾಗಿ ಹೇಳಿದ್ರಿ ಮಾತ್ರ.
ಅಲ್ಲಲ್ಲ, ನನಗೆ ತುಂಬ ಇಷ್ಟ ಆದದ್ದೇನೆಂದರೆ ಈ ಸಣ್ಣ ಒಳ್ಳೆ ಗುಬ್ಬಚ್ಚಿರಾಗಿ ಕೂತು ಒಂದು 25 ವರ್ಷ ಎಕ್ಸ್ಪೀರಿಯನ್ಸ್ ಇದ್ದವರ ಹಾಗೆ ಮಾತಾಡಿದ್ರು.
ಆಯಿತು, ಪ್ರಾಯ ಆಯ್ತಲ್ಲ, ವಯಸ್ಸಾಯ್ತು.
ಹಾಂ
ಹಿಂಗೆ ಸರ್ ಇದು ರಿಲೀಸ್ ಡೇಟ್ ಫಿಕ್ಸ್ ಆಗಿದೆ, ಡೇಟ್ಸ್ ಎಲ್ಲ ಫ್ರೀ ಮಾಡ್ಕೊಬಿಡಿ ಅಂತ ಫೋನ್ ಮಾಡಿದ್ರೆ 1 ಅವರ್ ಕ್ಲಾಸ್ ತಗೊಂಡವ್ರೆ.
ಹಾಂ
ಹೆಂಗೆ ರಿಲೀಸ್ ಮಾಡಬೇಕು, ಪ್ರಮೋಷನ್ ಹೆಂಗೆ ಮಾಡಬೇಕು, ಯಾರ ಹತ್ರ ಹೆಂಗೆ ಮಾತಾಡಬೇಕು, ನಮಗೆ ಕೊಟ್ಟಿದ್ದಾರೆ ಜ್ಞಾನ, ಕೊಟ್ಟಿದ್ದಾರೆ ಜ್ಞಾನ ಕೊಟ್ಟಿದ್ದಾರೆ.
ಏನು ಹೇಳಿದೆಮ್ಮ?
ನಾವು ಸ್ವಲ್ಪ ಕೇಳಿಸ್ಕೊತೀವಿ ಹೇಳ್ರಿ.
ಹೌದು ಹೌದು, ಯಾಕಂದ್ರೆ ಕನ್ನಡ ಇಂಡಸ್ಟ್ರಿ ತುಂಬಾ ಅಗತ್ಯ ಇದೆ ಅದು.
ಒಂದೆರಡು ಇದು ಸುಮ್ಮನೆ ಟೀಸರ್ ತರ.
ಹಾಂ,
ಇಲ್ಲ, ನನಗೆ ಯೂಸ್ ಆಯಿತು.
ಬೇರೆ ಸಿನಿಮಾದಲ್ಲಿ
ದಯವಿಟ್ಟು ಹೇಳು.
ನೋಡಿ, ಯೂಸ್ ಆಯ್ತಂತಲ್ಲ ಬಿಡಿ,
ಅಲ್ಲ ಬೇರೆ ಮೂವಿ,
ಹಾ ಹೇಳು.
ನೆನಪಿಲ್ಲ ಸರ್.
ಬೇರೆಯವ್ರಿಗೆ ಯೂಸ್ ಆಗಲಿ,
ಅಲ್ಲ ಬೇರೆ ಹೊಸಬ್ರು ನೋಡ್ತಾ ಇರ್ತಾರೆ, ಅವ್ರಿಗೊಂದು ಈಸಿ
ಹಾ
ಅವ್ರಿಗೂ ಹೆಲ್ಪ್ ಆಗುತ್ತೆ.
ಆಗುತ್ತೆ.
ಹೇಳಪ್ಪ.
ನೀವು ನನ್ನ ಜೊತೆ ಕೆಲಸ ಮಾಡಿ ನಿಮ್ಗೆ ಹೇಳ್ತೀನಿ,
ಆಯ್ತು.
ಅಯ್ಯಯ್ಯೋ, ದುಡ್ಡು ಮಾಡೋದ್ರಲ್ಲೇ ಅಯ್ಯಯ್ಯಯ್ಯಯ್ಯಯ್ಯೋ
ಹಾ ಹಾ ನೋಡಿ, ನೀವು ಇಷ್ಟು ವರ್ಷ ಆದ್ರೂ ನಿಮಗೆ ಈ ಬುದ್ಧಿ ಬರಲಿಲ್ಲ.
ಇಲ್ಲಿ ನೋಡಿ ಇಲ್ಲಿ.
ದುಡ್ಡುಗೋಸ್ಕರ ಮಾಡಿದೀನಿ ನಾನು.
ತುಂಬ ಇದೆ ಕಲಿಯೋಕ್ಕೆ. ನಮ್ಮ ಅದೇ ತಾನೇ ಚೇಂಜ್ ಮಾಡಿಲ್ಲ ತಾನೇ?
ಎಷ್ಟು ನಿಮಗೆ ಈಗ ನೀವು ಈ ಥರದ ಒಂದು ಪಾತ್ರ ಫಸ್ಟ್ ಟೈಮ್ ಮಾಡ್ತಿದ್ದೀರ. ನಮ್ಮಲ್ಲಿ ಕನ್ನಡದಲ್ಲಿ ಬಹುತೇಕವಾಗಿ ಈ ಥರದ ಒಂದು ರೋಲ್ ಅಂತ ಅಂದ ತಕ್ಷಣ ನಮಗೆ ನನ್ನ ಪ್ರೀತಿಯ ರಾಮು, ದರ್ಶನ ಸಿನಿಮಾ, ಆ ಕಾಲದಲ್ಲಿ ಅದು ಗೆದ್ದಿಲ್ಲ ಅದು ಪ್ರಶ್ನೆ ಬೇರೆ. ಆದರೆ ಅದು ಅವರ ಒಟ್ಟು ಕರಿಯರಿನ ಒಂದು the best performance ಅಂತ ನಾನು ಭಾವಿಸ್ತೇನೆ. ನಿಮಗೆ ಈ ಪಾತ್ರ ಏನನ್ನ ತರಬಹುದು ಮತ್ತು ಏನನ್ನ ಕೊಟ್ಟಿದೆ?
ಇಲ್ಲ, ಇದು ಇದುವರೆಗೆ ಏನು ಕ್ಯಾರೆಕ್ಟರ್ಗಳನ್ನು ಮಾಡಿದ್ದೀನೋ, ಈಗ ನಾಳೆ ಒಂದು ಮೂವಿ ರಿಲೀಸ್ ಆಗ್ತಿದೆ, ಕಂಪ್ಲೀಟ್ ಅಪೋಸಿಟ್ ಕ್ಯಾರೆಕ್ಟ್ರು. ಇದನ್ನು ನೋಡಿದಾಗ ನಿಮ್ಗೆ ಕಂಪ್ಲೀಟಾಗಿ ಒಂದು ನಾನು ಧರಣಿ ಮಂಡಲ ಬಂದದೊಳಗೆ ಮಾಡಿದಾಗ ಎಲ್ಲರೂ ಬಂದುಬಿಟ್ಟು ನೀನು ಈ ಥರ ಮಾಡ್ಬೋದಾ ಅಂತ ನಂಗೆ ಕ್ವಶನ್ ಮಾಡ್ತಾರೆ. ಅಂದರೆ ಇಷ್ಟು ಚೆನ್ನಾಗಿದೆಯಲ್ಲ, ನೀನು ಇಂಥದ್ದು ಈ ಥರದ ಕ್ಯಾರೆಕ್ಟರ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ಈ ಮೂವಿ ನೋಡಿದಾಗ ನಿಮಗೆ ನಾನು ಇನ್ನೊಂದು ಶೆಟ್ಟಿ ಕಾಣಿಸ್ಕೋತೀನಿ ನಾನು ನಿಮಗೆ. ಯಾಕಂದರೆ ನಂಗೆ ಕ್ಯಾರೆಕ್ಟರ್ ಕೊಟ್ಟಿದ್ದ ಡೈರೆಕ್ಟರ್ ಆ ಥರ ಇದೆ. ಅದನ್ನು ರಾಜ್ ಬಿ ಶೆಟ್ಟಿ ಅವರು ಮಾಡಬೇಕಂತ ಭಾರಿ ಇಷ್ಟಪಟ್ಟಿದ್ರು ಇವರು, ಅವ್ರಿಗೆ ಅವ್ರ ಹತ್ರ ಮಾಡಿಸ್ಬೇಕಂತ ಹೇಳ್ಬಿಟ್ಟು. ಮತ್ತು ಮಾಡ್ಸೋಕ್ಕಾಗಿಲ್ಲ, ಅದಕ್ಕೆ ಇನ್ನೊಬ್ಬ ಶೆಟ್ಟಿ ತಗೊಂಬಂದು ಇಟ್ಬಿಟ್ರು ಅಲ್ಲಿ.
ಅಂದ್ರೆ ಶೆಟ್ರು ಇಲ್ಲದ್ರೆ ಆಗುದಿಲ್ಲ.
ಅದೇ ಶೆಟ್ಟಿ, ಅದೇನೋ ಗೊತ್ತಿಲ್ಲ, ಯಾರೋ ಶೆಟ್ರು ಬೇಕಿತ್ತು ಅವರಿಗೆ
ಮತ್ತೆ ಈಗ ಭಟ್ರೆಲ್ಲ ಕ್ಕಿಂತ ಶೆಟ್ರದೇ ಕಾರಣ ಈಗ.
ಸ್ವಲ್ಪ.
Correct correct. ಆದ್ರೆ ಶೆಟ್ರ ಟೀಮಲ್ಲಿ ಭಟ್ರು ಇರ್ತಾರೆ, ಅದು ಅಬ್ಸರ್ವ್ ಮಾಡಿ.
ಅರ್ಥ ಅದು ಇರಲೇಬೇಕು.
ಈಗ ಭಟ್ರು ಟೀಮಲ್ಲಿ ಶೆಟ್ರು ಗೊತ್ತಿಲ್ವ ಈಗ?
ಮತ್ತೆ
ಭಟ್ರು ಟೀಮಲ್ಲಿ ಶೆಟ್ರು ಗೊತ್ತಿಲ್ವ ಈಗ? ಇಲ್ಲ, ಭಟ್ರು ಟೀಮಲ್ಲಿ ಶೆಟ್ರು ಗೊತ್ತಿಲ್ವ ಈಗ? ಸರಿನಾ? ಸೊ ಕ್ಯಾರೆಕ್ಟರ್ನ ರೆಡಿ ಮಾಡ್ಕೊಳ್ಳೋದು ತುಂಬ ಟಫ್ ಇತ್ತು ಸರ್. ಅದು ಅಷ್ಟು ಈಸಿ ಅಲ್ಲ ಮ್ಯಾನರಿಸಮ್ನ ಹಿಡ್ಕೊಳ್ಳೋದು. ಯಾಕಂದರೆ ನಾವು ಬೇರೆ ಮೂವಿಯಲ್ಲಿ ತುಂಬ ದೊಡ್ಡ ದೊಡ್ಡ ಗೆಸ್ಚರ್ ಮಾಡ್ತಾ ಇರ್ತೀವಿ. ಇದರಲ್ಲಿ ಏನು ಗೆಸ್ಚರ್ಸ್ ಇಲ್ಲ, ಖಾಲಿ ಕುತ್ತಿಗೆ ಮತ್ತು ಕಣ್ಣು ಇಷ್ಟು ಎಡ್ಡಲ್ಲೇ ತೋರಿಸ್ಬೇಕು ನೀವು, ಎಲ್ಲ ಸೆನ್ಸ್ ಆಗೋದನ್ನು ಮತ್ತು ನೀವು ಮಾತಾಡೋ ರೀತಿನ ಎಲ್ಲನೂ. ಸೊ ಇದು ತುಂಬ ಚಾಲೆಂಜಿಂಗ್ ಆಗಿತ್ತು. ಅದಕ್ಕೆ ಬೇರೆ ಬೇರೆ ಆ್ಯಕ್ಟರ್ಸ್ ಹೃತಿಕ್ ರೋಷನ್ದು ಅಥವಾ ಅಲ್ಪಚಿನೋ ಇವ್ರದ್ದೆಲ್ಲ ಮೂವೀಸೆಲ್ಲ ಕ್ಯಾರೆಕ್ಟರೈಸೇಷನ್ ಹೆಂಗಿದೆ ಅದನ್ನು ನೋಡ್ಕೊಂಡು ನೋಡ್ಕೊಂಡು ನೋಡಿಕೊಂಡು ಒಂದು ಹೊಸತೇನೋ ಕೊಡಬೇಕು. ಇದುವರೆಗೆ yash shetty ನೋಡಿದರೆ ಹಂಗೆ ನೋಡ್ಬಾರ್ದು, ಅವರು ಒಂದು ಹೊಸದಾಗಿ ನೋಡ್ಬೇಕಂತ ಹೇಳ್ಬಿಟ್ಟು. ಬಟ್ ಅದು ತುಂಬ ಚೆನ್ನಾಗಿ ಬಂದಿದೆ. ಈಗ ಅವರು ಮೂವಿ ನೋಡಿದ್ದಾರೆ, ಮೂವಿ ನೋಡಿದವ್ರು ಎಲ್ಲರೂ ಬಂದುಬಿಟ್ಟು ಇಲ್ಲ ಆ ಕ್ಯಾರೆಕ್ಟರ್ ಚೆನ್ನಾಗಿ ಕಚ್ಕೊಡುತ್ತೆ, ತುಂಬ ಚೆನ್ನಾಗಿದೆ, ನಮಗೆ ಇಂಟ್ರೆಸ್ಟಿಂಗ್ ಬಂತು ಅಂತ ಹೇಳಿದಾಗ ಖುಷಿ ಆಗುತ್ತೆ ಒಳಗಡೆಯಿಂದ, ನಾವು ಹಾರ್ಡ್ ವರ್ಕ್ ಮಾಡಿದ್ದು ಚೆನ್ನಾಗಿ ರೀಚ್ ಆಗಿದೆ ಅಂತ ಹೇಳ್ಬಿಟ್ಟು. ಇನ್ನು ಜನರಿಗೆ ಇನ್ನು jugalbandi ಇರೋದು ನಾಳಿದ್ದು ಮಾರ್ಚ್ 1ಕ್ಕೆ ನಮ್ಮದು ಮತ್ತು ಅವ್ರ ಜನಗಳದ್ದು ಆ jugalbandi ಚೆನ್ನಾಗಿ ಫೈಟ್ ಆಯ್ತು ಅಂತಂದರೆ
ಇಲ್ಲಿಯವರೆಗೆ ನೀವು ಮಾಡಿದ ಪಾತ್ರಗಳು ವೈಯಕ್ತಿಕವಾಗಿ ನಿಮ್ಮ ಪಾತ್ರಗಳೇನು ನಮಗೆ ಯಾವತ್ತೂ ಬೋರ್ ಹೊಡೆಸಿಲ್ಲ ಅಥವಾ ಪಾತ್ರವಾಗಿ ನೀವು ನಮಗೆಲ್ಲೂ ಸೋತ ಹಾಗೆ ಕಾಣಲಿಲ್ಲ, ಚಿತ್ರವಾಗಿ ಸೋತದೆ. ಉದಾಹರಣೆಗೆ ಈಗ ಧರಣಿ ಮಂಡಲ ಮಧ್ಯದೊಳಗೆ ನನಗೆ ಭಾಳ ಇಷ್ಟವಾದ ಸಿನಿಮಾ. ಸೊ ಆ ಥರ ಆದಾಗ ಒಬ್ಬ ಕಲಾವಿದನಿಗಾಗುವ ಸಮಸ್ಯೆ ಏನು? ಯಾಕೆಂದರೆ ಇಲ್ಲಿ ಒಬ್ಬ ನಿರ್ಮಾಪಕ ಸೋತಾಗ ಅದರ ಮುಖ್ಯ ಭೂಮಿಕೆಯಲ್ಲಿ ಪಾತ್ರ ಮಾಡದಂಥ ಅವರಿಗೆ ಬಹುಶಃ ಏನೂ ತಲ್ಲಣ ಆಗೋದಿಲ್ಲ ಅಂತ ಅಂದ್ಕೊಳ್ತೀನಿ. ಯಾಕೆಂದರೆ ಅದು ಆಗಿದ್ದಿದ್ರೆ ಇಂಡಸ್ಟ್ರಿ ಹೀಗಿರ್ತಿರ್ಲಿಲ್ಲ.
ನಿಜ
ನಾನು ಯಾರನ್ನೂ ಬೊಟ್ಟು ಮಾಡಿ ಹೇಳ್ತಾ ಇಲ್ಲ. ನಾನು ಹೇಳ್ತಾ ಇರೋದು 215 ಸಿನಿಮಾಗಳಲ್ಲಿ ಅಥವಾ 213 ಸಿನಿಮಾಗಳಲ್ಲಿ 15 ಸಿನಿಮಾ ಗೆಲ್ತದೆ, 198 ಸಿನಿಮಾ ಸೋತದೆ. ವ್ಯಾವಹಾರಿಕವಾಗಿ ನೋಡಿದಾಗ ಇದು ಅತ್ಯಂತ ದುರಂತದ ಪ್ರಮಾಣ. ಆದರೆ ನಿರ್ಮಾಪಕನ ಈ ಸೋಲು ಮತ್ತು ಅವನ ಹತಾಶೆ, ಅವನ ಈ ಬರ್ಬಾದಾಗುವಿಕೆ ಬಗ್ಗೆ ಯಾರು ಯೋಚನೆ ಮಾಡಿದಾಗ ಕಾಣೋದಿಲ್ಲ. ಹಾಗಾಗಿ ನಿಮಗೆ ಒಂದು ಪಾತ್ರ ಸೋತಾಗ, ಗೆದ್ದಾಗ, ಸಿನಿಮಾ ಸೋತಾಗ ನಿಮ್ಮ ಫೀಲಿಂಗ್?
ಸರ್, ಈಗ ಏನಾಗುತ್ತೆ ಅಂತಂದರೆ, ಈಗ ನೋಡಿ, KGF ಒಂದು ಮೂವಿ ದೊಡ್ಡ ಮಟ್ಟದಲ್ಲಿ ಗೆಲ್ತು, ಓಕೆನಾ? ಅದರಲ್ಲಿ ಚಿಕ್ಕ ಚಿಕ್ಕ ರೋಲ್ ಮಾಡಿದವರು ಕೂಡ ಇವತ್ತು ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ಅಂದರೆ ಮೂವಿ ಸಕ್ಸಸ್ ಆಗಬೇಕು, ಚಿತ್ರ ಗೆಲ್ಲಬೇಕು, ಆಗಲೇ ಕಲಾವಿದನ ಬದುಕಾಗೋದು. ಇಲ್ಲಾಂದ್ರೆ ಏನಾಗುತ್ತೆ, ನಮ್ಮ ಇಂಡಸ್ಟ್ರಿಲಿ ಒಂದು 100-150 ಜನ ಟೆಕ್ನಿಷಿಯನ್ಸು ಡೈರೆಕ್ಟರ್ ಬಂದು ಮೂವಿ ನೋಡ್ತಾರೆ, ಈ ಹುಡುಗ ಚೆನ್ನಾಗಿ ಮಾಡವನ ಅಂತ ಹೇಳ್ಬಿಟ್ಟು ಅವ್ರು ನಾಳೆ ಕತೆ ಬರಬೇಕಾದ್ರೆ ರೋಲ್ಸ್ ಬರ್ತಾರೆ ವಿನಃ ಅವ್ನ ಮಾರ್ಕೆಟ್ ವ್ಯಾಲ್ಯೂ ಬರಲ್ಲ. ಸೊ ಮಾರ್ಕೆಟ್ ವ್ಯಾಲ್ಯೂ ಬಂದಿಲ್ಲ ಅಂದರೆ ನಾವು ಯಾರು ಅಲ್ಲ, ನಾವು ಮತ್ತೆ ಸ್ಟ್ರಗಲ್ ಮಾಡಬೇಕಾಗತ್ತೆ. ಇದು ಸಮಸ್ಯೆ. ಈಗ ಒಂದು ಮೂವಿ ಸೂಪರ್ ಡೂಪರ್ ಹಿಟ್ ಆಯಿತು, ಈಗ ನಮ್ಮ ಸಲ ಸೂಪರ್ ಡೂಪರ್ ಹಿಟ್ ಆಯಿತು, ಅದರಿಂದ ನಾನು ಹೊರಗೆ ಬಂದೆ, ನಾನು ಹೊರಗೆ ಬಂದ್ವಿ, ಕಾಕರ ಸುದ್ದಿ ಅವ್ರು ಹೊರಗೆ ಬಂದ್ವಿ, ಇವತ್ತು ಚೆನ್ನಾಗಿ ದುಡಿತಿದ್ವಿ, ನಾವು ಇಬ್ಬರು ದುಡಿತಿದ್ವಿ. ಅಂದರೆ ಪ್ರತಿಯೊಬ್ಬ ಆ್ಯಕ್ಟರ್ ಕೂಡ ಮೂವಿ ಚಿತ್ರ ಗೆಲ್ಲಬೇಕು, ಒಂದು ಚಿತ್ರ ಸೌಂಡ್ ಮಾಡಬೇಕು, ಅದು ಕಮರ್ಷಿಯಲ್ ಹಿಟ್ ಆಗಬೇಕು. ಕಮರ್ಷಿಯಲ್ ಹಿಟ್ ಆಗಿಲ್ಲ ಅಂದರೆ ಮತ್ತೆ ಸೈಕಲ್ ತುಳಿತಾನೆ ಇರಬೇಕಾಗತ್ತೆ. ಇದು ನಾನು ಕಂಡ ಇದು ಇಂಡಸ್ಟ್ರಿ.
ಖಂಡಿತ ಖಂಡಿತ, ಅದು ಯಥಾಸ್ಥಿತಿ ಸರ್. ಮತ್ತೆ ಮತ್ತೆ ಮೊದಲಿಗೆ ಬರ್ತೀವಿ, ಮತ್ತೆ ತಿರ್ಗಾ ಸ್ಟಾರ್ಟ್ ಮಾಡ್ತೀವಿ.
ಈಗ ಸಲಗ
ಅಲ್ಲಿಂದ ಒಂಚೂರು ಮುಂದೆ ಬಂದಿರ್ತೀವಿ, ಆ ಪಾತ್ರ ಗೆದ್ದಿರುತ್ತೆ, ಬಟ್ ಸಿನಿಮಾ ಸೋತಿರುತ್ತೆ. ಆ ಥರ ನನ್ನ ವಿಷಯದಲ್ಲೂ ತುಂಬ ಆಗಿದೆ. ಮತ್ತೆ ಅವ್ರು ಹೇಳ್ದಂಗೆ, ಯಶ್ ಅವ್ರು ಹೇಳ್ದಂಗೆ, ಮಾರ್ಕೆಟ್ ಅಂತೂ ಏನು ನಮಗೆ ಜಾಸ್ತಿ ಅಂತೂ ಆಗೋದಿಲ್ಲ, ಇನ್ನೂ ಕಮ್ಮಿನೇ ಆಗುತ್ತೆ ಬೇಕಾದ್ರೆ.
ಕಮ್ಮಿನ
ಆ ಸಿನಿಮಾ ಸೋತಿದಲ್ಲ ಬಿಡಿಯಲ್ಲಿ ಪರವಾಗಿಲ್ಲ, ಈಗ ಇಷ್ಟು ಇಟ್ಕೊಳ್ಳಿ ಅಷ್ಟು ತಗೊಳ್ಳಿ ಅಂತ ಹೇಳಿ. ಬಟ್ ಪಾತ್ರಗಳದ್ದೇನು ಪ್ರಾಬ್ಲಮ್ ಇಲ್ಲ, ಪಾತ್ರಗಳು ಬರ್ತಾನೆ ಇರುತ್ತೆ, ಅದು ಮುಂದೆ ಹೋಗ್ತಾ ಇರುತ್ತೆ. ನಮಗೆ ಸಿನಿಮಾ ಕಮರ್ಷಿಯಲಿ ಗೆಲ್ಲಬೇಕು, ಕಮರ್ಷಿಯಲಿ ಗೆದ್ದರೆ ಮಾತ್ರ ಸರ್ ಆಗ ನಾವು ಇನ್ನೂ ಒಂದಷ್ಟು ದುಡಿತೀವಿ, ಇನ್ನೊಂದಷ್ಟು ಸಿನಿಮಾಗಳಲ್ಲಿ ಕೆಲಸ ಮಾಡ್ತೀವಿ, ಇನ್ನೊಂದಷ್ಟು ರೆಕಗ್ನೈಸೇಷನ್ಗಳು ಬರುತ್ತೆ.
ಕಮರ್ಷಿಯಲ್
ಅದು ತುಂಬ ಒಳ್ಳೇದಲ್ಲಿ ಆ್ಯಕ್ಚುಲಿ. ಅದು ಸ್ವಲ್ಪ ಕಷ್ಟ ಆಗ್ತಾ ಇರೋದಲ್ಲಿ
jugalbandi ಆ ದೃಷ್ಟಿಯಲ್ಲಿ ಏನು ಅನಿಸ್ತದೆ?
ಸರ್. jugalbandi ನಲ್ಲಿ ನನ್ನ ಪಾತ್ರ ಏನಂದರೆ, ನಾನು ಇವತ್ತವರೆಗೂ ಕಾಮಿಡಿ ಒಂದು ಜಾನರಲ್ಲಿ ಮಾಡ್ಕೊಂಡು ಬಂದಿರೋದು. ಇದರಲ್ಲಿ ಕಾಮಿಡಿ ಇದೆ, ಕಾಮಿಡಿ ಜೊತೆಗೆ ಒಂದು ಸ್ವಾರಸ್ಯಕರವಾದ ಒಂದು ವಿಷಯ ಇದೆ ನಮ್ಮ ಕ್ಯಾರೆಕ್ಟರ್ಗಳ ಮಧ್ಯೆ ನಡೆಯುವಂಥದ್ದು. ಅಂದರೆ ಅದು ನಾವು ಮಾಡ್ತಿರೋದು ಕಾಮಿಡಿ ಅಲ್ಲ, ಜನಕ್ಕೆ ಅದು ಒಂದು ಕಚಗುಳಿ ಕೊಡುತ್ತೆ, ಜನಕ್ಕೆ ಕಚಗುಳಿ ಕೊಡುತ್ತೆ.
ಕಾಮಿಡಿಯಾಗಿ ಕಾಣುತ್ತೆ,
ಕಚಗುಳಿ ಬೇರೆ, ಕಾಮಿಡಿ ಬೇರೆ ಆಗ್ತದೆ.
ಕಾಮಿಡಿ ಬೇರೆ
ಸೊ ಹೇಗೆ ಅಂದರೆ ಜನಕ್ಕೆ ನೋಡಿದ್ರವ್ರಿಗೆ ಇವರು ಯಾವ ಥರ, I mean ಇವರ ಎಡಿಟ್ ಪ್ಯಾಟರ್ನ್ ಹೆಂಗಿದೆ ಅಂದರೆ, ನಮ್ದು ಯಾವುದೋ ಒಂದು ಪೋರ್ಷನ್ ಒಂದು ಒಂದು ಮಟ್ಟಕ್ಕೆ ಹೋಗ್ತಿರಂಗೆ ಕಟ್ ಮಾಡಿ ಬೇರೆ ಸೀನಿಗೆ ಬಂದಿರ್ತಾರೆ. ಆಗ ಜನ ಏನ್ಕೊಂಡು ಮುಗಿಸ್ಬೋದಾಗಿತ್ತಲ್ಲ ಅಲ್ಲಿ ಅಂತ ಬರ್ತಾರೆ. ಆ ಒಂದು ಸ್ವಾರಸ್ಯಕರ ಅಂತೂ ಇದೆ ಸಿನಿಮಾನಲ್ಲಿ. ಇಷ್ಟು ನಾನು ಏನಕ್ಕೆ ಕೇಳಿದ್ರೆ ನಾನು ಒಬ್ಬನೇ ಸಿನಿಮಾ ನೋಡಿರೋದಿಲ್ಲಿ, ಹಾಗಾಗಿ. ಸೊ
ಅಲ್ಲ. ನೀವು ಸಿನಿಮಾ ನೋಡಿರೋದ್ರಿಂದ ಒಂದು ಮಾತು, ಎಲ್ಲರ ಪಾತ್ರಗಳು ಒಟ್ಟಾಗಿ ಕಾಣೋದು ಹೇಗೆ ಕಾಣ್ತದೆ? ಈಗ ಇಂಡಿವಿಜುವಲ್ ಆಗಿ ಒಂದೊಂದು ಪಾತ್ರಗಳ ಶ್ರೇಷ್ಠತೆಯೋ ಅಥವಾ ಕನಿಷ್ಠತೆಯೋ ಅಥವಾ ಓಕೆ ಓಕೆಯೋ ಅವೆಲ್ಲ ಇರ್ತದೆ. ಇಡೀ ಇದು ಒಂದು jugalbandi, ಭಾವನಾತ್ಮಕವಾದ jugalbandi ಅಂತ ಭಾವಿಸ್ತೇನೆ, ಒಂದು ಸಂಬಂಧಗಳ jugalbandi ಅಂತ ಭಾವಿಸ್ತೇನೆ, ಅಥವಾ ಒಟ್ಟಾಗಿ ಸಾಗುವ ಒಂದು ಬದುಕಿನ ಕಥನ ಅಂತ ಕಾಣ್ಬೋದು. ಬಿಡಿಬಿಡಿಯಾಗಿ ಇಡಿಯಾಗಿ ಅದು ಕನ್ಕ್ಲೂಡ್ ಆಗುವ ಒಂದು ಸಿನಿಮಾ ಅಂತ ಅಂದ್ಕೊಂಡ್ರೆ ಈ ಪಾತ್ರಗಳು ಹೇಗೆ ಆ ಕಥೆಯನ್ನು ಹೊತ್ತು ಸಾಗ್ತವೆ, ಒಟ್ಟಾಗಿ ಹೇಗೆ ಅನಿಸ್ತದೆ?
ಸರ್, ಒಟ್ಟಾಗಿ ಪ್ರತಿಯೊಬ್ಬರ ಪಾತ್ರನೂ ಹೇಳಬೇಕು ಅಂದರೆ ಅವ್ರದ್ದೇ ಆದಂಥ ಒಂದು ಸೀನು, ಅವ್ರ ಕತೆ ಬಂದಾಗ ಅವರೇ ಹೀರೋಗಳು ಸರ್. ಬೇರೆ ಪಾತ್ರಗಳು ಇವಾಗ ಎಕ್ಸಾಂಪಲ್ಗೆ ಇವಾಗ ನನ್ನ ಮತ್ತೆ ಅರ್ಚನಾ ಅವ್ರದ್ದು ಒಂದು ಪಾತ್ರ ಅಂದರೆ ಒಂದು ಅಂಶ ನೋಡ್ತಿರ್ಬೇಕಾದ್ರೆ ಅಲ್ಲಿ ಕೂತು ನೋಡ್ತಿರ್ತೀವಿ, ಹಿಂದೆ ಮುಂದೆ ಏನು ಜ್ಞಾಪಕ ಇಲ್ಲ. yash shetty ಅವ್ರದ್ದು ಜ್ಞಾಪಕ ಇಲ್ಲ, ಸಂತೋಷ್ ಅವ್ರದ್ದು ಜ್ಞಾಪಕ ಇಲ್ಲ, ಮಾನಸಿ ಅವ್ರ ಮೇಡಮ್ ಅವ್ರದ್ದು ಜ್ಞಾಪಕ ಇಲ್ಲ, ಮರ್ತಿರ್ತಾರೆ, ನಮ್ದು ನೋಡ್ತಿರ್ತಾರೆ. ಸಡನ್ ಆಗಿ ಒಂದು 10 ನಿಮಿಷ 15 ನಿಮಿಷ ನೋಡಿ ಆ ಸೀನ್ ಒಳಗಡೆ ಬಂದು ಅದರಲ್ಲಿ ತಳ್ಳಿನಾಗಿರ್ಬೇಕಾದ್ರೆ ನೆಕ್ಸ್ಟ್ ಈಗ ಯಶ್ ಮತ್ತೆ ಸಂತೋಷ್ ಅವ್ರದ್ದು ಸ್ಟಾರ್ಟ್ ಆಯಿತು ಅಂದರೆ ಸಡನ್ ನಮ್ದು ಮರೀತಾರೆ, ಇವ್ರದಕ್ಕೆ ಬಂದಿರ್ತಾರೆ, ಇವ್ರ ಪಾತ್ರಗಳು ಇವರು ಇದುಗಳು ನೋಡಿದ್ದಾರೆ. ಅದೇ ಥರ ತಾಯಿ ಪಾತ್ರ ಮಾಡಿರುವಂಥ ನಮ್ಮ ಮಾನಸಿ ಮೇಡಮ್ ಅವರು, ಆ ಮಾನಸಿ ಮೇಡಮ್ ಅವ್ರ ಪಾತ್ರ ಬಂದ ತಕ್ಷಣ ಆಲ್ಮೋಸ್ಟ್ ಕಂಪ್ಲೀಟ್ ಆಗಲ್ಲ, ಎಮೋಷನ್ ಟ್ರ್ಯಾಕೇ ಅದು, ಆಲ್ಮೋಸ್ಟ್ ಆ ಎಮೋಷನ್ ಟ್ರ್ಯಾಕ್ ಇರ್ತಾರೆ. ಸೊ ಓವರ್ ಆಲ್ ಸಿನಿಮಾನಲ್ಲಿ ನಾನು ಹೇಳ್ಬೇಕಾದ್ರೆ sir, first half second half ಅಂತ ಡಿವೈಡ್ ಆಗುತ್ತೆ. ಈ ಇಂಟರ್ವೆಲ್ಗೂ ಮುಂಚೆ ಇಂಟರ್ವೆಲ್ ಆದಮೇಲೆ ನನಗೆ ಅನಿಸಿದ್ದಂದರೆ ನಮ್ಮ ಡೈರೆಕ್ಟರ್ ಮಾಡಿರೋದೇನೆಂದರೆ ಅಲ್ಲಿ ಒಂದು ಹಗ್ಗನ ತಗೊಂಡು ಸುಕ್ಕು ಮಾಡಿಬಿಟ್ಟಿದ್ದಾರೆ. ಫಸ್ಟ್ ಹಾಫ್ ಪೂರ್ತಿ ಸುಕ್ಕೆ, ಸೆಕೆಂಡ್ ಹಾಫಲ್ಲಿ ಒಂದೊಂದೇ ಎಳೆ ಬಿಚ್ಕೊಂಡ್ ಬರ್ತಾರೆ ಸರ್, ಅದು ಕಚ್ಬಿಡಿ ಕೊಡುತ್ತೆ. ಅಯ್ಯೋ ಇದು ಫಸ್ಟ್ ಹಾಫಲ್ಲಿ ಇಲ್ಲಿ ನೋಡಿದ್ನಲ್ಲ, ಇದು ಇಲ್ಲಿ ಬರ್ತಿದ್ಯಾ, ಇದು ಇಲ್ಲಿ ಗೊತ್ತಾಗ್ತಿದೆಯಾ, ಇಲ್ಲಿ ಗೊತ್ತಾಗ್ತಿದೆಯಾ ಅಂತ. ಅದು ತುಂಬ ಚೆನ್ನಾಗಿ ಮೂಡ್ ಬಂದಿದೆ ಈ ಸಿನಿಮಾನಲ್ಲಿ.
ಅಂದರೆ ಸ್ಕ್ರೀನ್ ಪ್ಲೇಯನ್ನು ಬಹಳ ಜಾಗ್ರತೆಯಿಂದ ಮಾಡಿದ್ದಾರೆ,
ಹೌದು, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಎಕ್ಸಾಂಪಲ್ಗೆ ಸುಮ್ಮನೆ ಒಂದು ಚಿಕ್ಕ ವಿಷಯ ಹೇಳ್ಬೋದಂದ್ರೆ, ಇವರು ಬಂದು ಒಂದು ಕಡೆ ಮನೆಯದು ಒಂದು ಕರೆಂಟ್ದು ಈ DP ಸ್ವಿಚ್ಗಳು ಬರುತ್ತಲ್ಲ, ಅದನ್ನು ಆಫ್ ಮಾಡ್ತಾರೆ, ಆಯಿತಾ, ತಿರ್ಗಾ ಆನ್ ಮಾಡ್ತಾರೆ. ಅಲ್ಲಿ ಫಸ್ಟ್ ಹಾಫಲ್ಲಿ 2-3 ಸತಿ ಮಾಡ್ತಾರೆ. ಫಸ್ಟ್ ಹಾಫಲ್ಲಿ ನೋಡ್ಬೇಕಾದ್ರೆ ಯಾಕೆ 2-3 ಸತಿ ಮಾಡ್ತಿದ್ದಾರೆ ಅಂತ ಅನ್ಸುತ್ತೆ. ಸೆಕೆಂಡ್ ಹಾಫಲ್ಲಿ ರಿವೀಲ್ ಮಾಡಿದ್ದಾರೆ ಅದೇನಕ್ಕೆ ಮಾಡ್ತಾ ಇರೋದು ಅಂತ.
ಅದು ಕನೆಕ್ಟ್ ಆಗುತ್ತೆ.
ಅದೇನಂದ್ರೆ ಇಲ್ಲಿ ಮಾಡ್ತಿರೋದು ಒಳಗಡೆ ಇಲ್ಲಿ ಇವ್ರಿಗೇನೋ ಒಂದು ಪ್ರಾಬ್ಲಮ್ ಇದೆ ಅಲ್ಲಿ, ಅದನ್ನು ಕನೆಕ್ಟ್ ಆಗಿರುತ್ತೆ. ಈ ಥರ ತುಂಬ ಅಂಶಗಳಿದೆ, ಅದೆಲ್ಲ ಸೆಕೆಂಡ್ ಹಾಫ್. ಮುಂದೆ ಹೇಳ್ಕೊಳ್ಳ
ಮಾನಸಿ, ನೀವು ತಾಯಿಯ ಪಾತ್ರಕ್ಕೆ ಸಿಕ್ಕಾನಾದಂಗೆ ಕಾಣ್ತಾ ಇಲ್ಲ ಅದು, ಅಥವಾ ನನಗೆ ನಿಮ್ಮ ಇತ್ತೀಚಿನ ಕೆಲವು ಇದನ್ನು ನೋಡಿದಾಗ ನೀವು ಬಂದ ಹಿನ್ನೆಲೆ ಭರತನಾಟ್ಯ ಮತ್ತು ನಿಮ್ಮ ಪ್ಲ್ಯಾಟ್ಫಾರ್ಮ್ ಏನು ಬೇರೆ ಇದೆ, ಅದು ಇಲ್ಲಿ ಕ್ಯಾರಿ ಫಾರ್ವರ್ಡ್ ಆಗ್ತಾ ಇದೆಯಾ ಅಥವಾ ಅದನ್ನು ಬಿಟ್ಟು ಮಾನಸಿ ಬೇರೆಯಾಗಿ ಕಾಣಿಸ್ಕೊಳ್ಳೋ ಪ್ರಯತ್ನ ಆಗ್ತಾ ಇದೆ?
ಅದ್ರ ಬಗ್ಗೆ ನಾನು ವಿಶೇಷ ಯೋಚನೆ ಮಾಡಿಲ್ಲ. ಆದರೆ ನನಗೆ ಅನಿಸೋದು ಆಬ್ವಿಯಸ್ಲಿ ಅಲ್ಲಿ ಕಲಿತ ಒಂದಿಷ್ಟು ವಿಷಯಗಳು ನನಗಿಲ್ಲಿ ಹೆಲ್ಪ್ ಆಗ್ತಾ ಇದೆ. ಆದರೆ ಅದರ ಪ್ಲ್ಯಾಟ್ಫಾರ್ಮ್ ಬೇರೆ, ಇದು ಪ್ಲ್ಯಾಟ್ಫಾರ್ಮ್ ಬೇರೆ. ಅಂದರೆ ಅಲ್ಲಿದ್ದೇ ಇಲ್ಲಿ ಮಾಡ್ತೇನೆ ಅಂದರೆ ಖಂಡಿತ ವರ್ಕ್ ಆಗೋದಿಲ್ಲ, ಇಲ್ಲಿದ್ದ ಅಲ್ಲಿ ಮಾಡ್ತೇನೆ ಅಂದರೆ ವರ್ಕ್ ಆಗೋದಿಲ್ಲ. ಆದರೆ ಕಲ್ತದ್ದು ಯಾವುದು ಕೂಡ ಮೋಸ ಆಗೋದಿಲ್ಲ, ಅಂದರೆ ಅದು ಕ್ಯಾರಿ ಫಾರ್ವರ್ಡ್ ಆಗೇ ಆಗಿರ್ತದೆ. ಅದೇ ತಾಯಿ ಪಾತ್ರಕ್ಕೆ ಸ್ಟಿಕ್ ಆಗ್ತಿದ್ದೀರಾ ಅಂತ ನೀವು ಕೇಳಿದ್ರಿ. ಅದೇ ಕಾಂತಾರದ ನಂತರ ಈಗ ತಾಯಿ ಪಾತ್ರಗಳು ಜಾಸ್ತಿ ಬರ್ತಿದೆ. ಬಟ್ ನಾನು ಇದನ್ನು ಅದಕ್ಕೆ ಹೋಲಿಸ್ಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಇದು ಕಾಂತಾರದ ಒಟ್ಟೊಟ್ಟಿಗೆ ಬಂದದ್ದು. ಆ್ಯಂಡ್ ಇಲ್ಲಿ ಕಾಂತಾರದ
ಸಿನಿಮಾ ಆರಂಭ ಮಾಡಿದ್ದು ನೀವು ಹಾಗಲ್ಲ,
ಅವರಿಗೆ ಎಂತ ಹೇಳಿ
ಸಿನಿಮಾ ಆರಂಭ ಮಾಡಿದ್ದು ನೀವು ತಾಯಿಯಾಗಿ ಅಲ್ಲ ಅಂದೆ.
ಅಲ್ಲ. ಆದರೆ 2006ರಿಂದ ಕಾಂತಾರದವರೆಗೆ ಅಷ್ಟು ವರ್ಷಗಳ ಗ್ಯಾಪ್ ಇದೆ ಒಂದು.
ಗ್ಯಾಪ್
ಆಮೇಲೆ ಮಧ್ಯ ಮಧ್ಯದಲ್ಲಿ ಮಾಡಿದ್ದು ನಾನು ಯಾವುದು ಕೂಡ ಕಮರ್ಷಿಯಲ್ ಮಾಡಲೇ ಇಲ್ಲ, ಎಲ್ಲ ಕಲಾತ್ಮಕ ಮೂವಿಗಳಲ್ಲೇ ಕಾಣಿಸ್ಕೊಂಡದ್ದು.
ಗೊತ್ತಾಯ್ತು,
ಅಲ್ಲೂ ಕೂಡ ಒಂದು ಹೀರೋಯಿನ್ ಅಂತ ಕಾಣಿಸ್ಕೊಂಡದ್ದು ಅಥವಾ ಗ್ಲಾಮರಸ್ ಆಗಿ ಎಲ್ಲೂ ನಾನು ಕಾಣಿಸ್ಕೊಂಡೇ ಇರಲಿಲ್ಲ. ಮತ್ತು ತುಂಬ ಬೆರಳೆಣಿಕೆ ಎಷ್ಟು ಕಡಿಮೆ ಪ್ರಾಜೆಕ್ಟ್ಗಳನ್ನು ನಾನು ಮಾಡಿದ್ದು.
ಪಾತ್ರಗಳನ್ನು ಮಾಡಿದ್ರು. ಹೌದು.
ಹಾಗಾಗಿ ಇದು ನನಗೆ ಬಂದಾಗ ಇದೊಂದು ಆಲ್ ಆಫ್ ಅ ಸಡನ್ ಒಂದು ಫ್ರೆಶ್ ಆ್ಯಂಡ್ ಒಂದು ಎಕ್ಸೈಟಿಂಗ್ ನ್ಯೂಸ್ ನನಗೆ. jugalbandi ಅವರು ಫಸ್ಟು ಫೋನ್ ಮಾಡಿ ಈ ವಿಷಯ ಹೇಳಿದಾಗ ನಾವು ಕತೆ ಸರ್ ಕತೆ ಹೇಳಿ, ಇಲ್ಲ ನಾವು ಉಡುಪಿಗೆ ಬರ್ತೇವೆ. ಅವರು ಪಾಪ ಸ್ಟೋರಿ ಬೋರ್ಡೆಲ್ಲ ಇಟ್ಕೊಂಡು ಕತೆ ಫುಲ್ ಹೇಳಲಿಕ್ಕೆ ಉಡುಪಿಗೆ ಬಂದಿದ್ದರು. ಆವಾಗ ನಾನು ಕತೆ ಕೇಳಿಯೇ ನನಗದು ಅವರ ಸ್ಕೆಚಸ್ ಎಲ್ಲ ನೋಡ್ತಾ ನೋಡ್ತಾ ನಾನು ಫುಲ್ ಅದರೊಳಗೆ ಹೋಗಿಬಿಟ್ಟಿದ್ದೆ. ಸೊ ಎನಿವೇ ಈ ಪಾತ್ರ ನಾನು ಮಾಡೋದಂತೂ ಗ್ಯಾರಂಟಿ ಅಂತ ಆ ಮೊಮೆಂಟಲ್ಲೇ ನಾನು ಹ್ಞೂ ಅಂದಿದ್ದೆ, ಟೈಮೇ ತಗೊಂಡಿರಲಿಲ್ಲ. ಅದು ಇಡೀ ಈ ಶೂಟಿಂಗ್ನ ಪ್ರೊಸೆಸ್ ಅಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ ಸರ್. ಮರೀಲಿಕ್ಕೆ ಆಗದ್ದು ಅಂದರೆ ಅದು ರಾತ್ರಿ ಕಾಡಲ್ಲಿ ಆ ಮಗು ಹಿಡ್ಕೊಂಡು ಆ ಮಗು ಉಸಿರು ಕಟ್ಟಿ ಅಳ್ತಾ ಇದೆ ಸರ್. ನಾನು ಆ ಮಗುನ ಸಮಾಧಾನ ಮಾಡಲ, ನಾನು ಆ್ಯಕ್ಟ್ ಮಾಡಲ ಅಂತ ಗೊತ್ತಾಗ್ತಿಲ್ಲ. ಅದೆಲ್ಲ ಸಮಥಿಂಗ್ ಹೊಸ ಎಕ್ಸ್ಪೀರಿಯನ್ಸು. ದೇವರಾಣೆಗೂ ಇದೆ. 2 ದಿನದ ನಂತರ ನಂಗೆ ಇಲ್ಲೆಲ್ಲ ನೋಯ್ತಾ ಇತ್ತು. ಆ ಮಗು ತುಳ್ತಾ ತುಳ್ತಾ ಅದನ್ನು ಹಿಡ್ಕೊಂಡೆ ನಾನು ಇದು ಮಾಡಿದ್ದು. ಆಮೇಲೆ ಅವರು ಮೂಗುತಿ ಚುಚ್ಚಿಸ್ರ ಬಗ್ಗೆ ಹೇಳಿದರು. ನಾನು 2 ಕಡೆ ಮೂಗುತಿ ಇತ್ತು, 2 ಅಂಟಿಸಿದ್ದೆ. ಆ ಕಾಡಲ್ಲಿ ಅದು ಬಿದ್ದೋಗಿ ಎಲ್ಲಿ ಉಂಟಪ್ಪ ಅಂತ ನಾನು ಹುಡುಕಿ ಎಲ್ಲ
ನೋಡಿ,
ಅಂಟ್ಸೋದು ಓಕೆನಾ?
ಆದದ್ದು.
ಅಲ್ಲ, ಏನೋ ಅಂಟ್ಸಿದ್ರಂತಲ್ಲ.
ಅಂಟರೆ ಬಿದ್ದೋಗ್ತದೆ ಅಂತ ನಿಮಗೆ
ಚುಚ್ಸಿಕೋದದು ಅಂದ್ರೆ ಸರ್ ಫಸ್ಟ್ ವಿಷಯ ಎಂತ ಗೊತ್ತಿಲ್ಲ ಸರ್, ಫಸ್ಟ್ ಶೂಟಿಂಗ್ ಆದದ್ದು ನಂದಲ್ಲ,
ಅದಕ್ಕೆ ಕಾಯ್ತಾ ಇದೆ ಬರ್ಲಿ ಅಂತ.
ಅದಕ್ಕೆ ಎಕ್ಸ್ಪೀರಿಯನ್ಸ್ಗೆ ಅದಕ್ಕೆ ನಾವು ಹೇಳಿದ್ವಿ
ಈ ರಿಸ್ಕ್ ಬೇಡ ಅಂತ ಇರ್ಬೋದು.
ಇಲ್ಲ, ಅವ್ರದ್ದು ಈಗ ಚುಚ್ಚಿಸ್ಕೊಂಡಿದ್ದಾರೆ ನೋಡಿ, ಅದು ಪ್ರಾಪರ್ ಇಲ್ಲ, ಕೆಳಗಡೆ ಇದೆ. ಈಗ ನಾನು ಇನ್ನೊಂದು ಚುಚ್ಚಕ್ಕಾಗಲ್ಲ.
ಕೆಳಗಡೆ
ಆಮೇಲೆ ನಾನೇನು ತಗೊಂಡಿದ್ನಲ್ಲ ಆ ಡಿಸೈನ್ ಸಿಗ್ಲೇ ಇಲ್ಲ.
ನೋಡಿ ಅಬ್ಸರ್ವೇಷನ್.
ಒರಿಜಿನಲ್ ಮೂಗ್ಬಟ್ಟಲ್ಲಿ ಅದು ಪ್ರೆಸ್ ಮಾಡ್ಕೊಳ್ಳೋದೇ ಇತ್ತು ನನಗೆ ಬೇಕಾಗಿರೋ ಡಿಸೈನ್. ಹಂಗಾಗಿ ನಾನು ಚುಚ್ಚಕ್ಕೆ ಹೋಗ್ಲಿಲ್ಲ ಅದನ್ನು.
ನೆಕ್ಸ್ಟ್ ಸ್ಕ್ರಿಪ್ಟ್ ಬರೀರಿ, ಇವರೇ ಹೀರೋನ್ ಹಾಕೊಳ್ಳಿ, ಚುಚ್ಕೊಳ್ಳಿ ಅಷ್ಟೇ.
ಭಾಗ ಎರಡು
ಆಗ ಚುಚ್ಚಬೇಕು. ಆಯ್ತು, ಮುಗೀತಲ್ಲಿ.
ಮುಂಚೆ ಹೇಳಿದ್ರೆ ಎಲ್ಲರೂ ಮಾಡ್ತಾರೆ ಸರ್. ಎಲ್ಲ ಒಪ್ಕೊಂಡು ಬಂದ್ಮೇಲೆ ಇದು ಮಾಡಿ ಅಲ್ಲಿಂದ ಧುಮ್ಕಿ ಅಂದ್ರೆ ನೀವು ಆರ್ಟಿಸ್ಟ್ ಅಂದ್ಮೇಲೆ ನೀವು ಧುಮುಕ್ಬೇಕು ಅಂತಾರೆ ಇವರು.
ಎಲ್ಲಿಂದ ಎಲ್ಲಿ ಧುಮುಕ್ಲಿಕ್ಕೆ ಹೇಳಿದ್ರು ಇವರು?
ಅಲ್ಲ, ಇವ್ರು ನಾನು ಹೇಳ್ತಾ ಇರೋದು ಆ ಥರ ಹೇಳಿದ್ರು.
ಅಲ್ಲ, ಅಲ್ಲಿ ಧುಮ್ಕಿ
ಕಲಾವಿದರು ಆಕ್ಟ್ ಮಾಡ್ಬೇಕು, ಧುಮುಕ್ಬೇಕು, ಮಾಡ್ಬೇಕು, ಯಾಕೆ ಮಾಡ್ತಾ ಇಲ್ಲ ನೀವು? ಅವಾಗ ನಾವು ಹೂ ಅನ್ನಕ್ಕಾಗಲ್ಲ, ಹೂ ಅನ್ನಕ್ಕಾಗಲ್ಲ, ಅವಾಗ ಕೆಟ್ಟವ್ರಾಗ್ಬೇಕು ನಾವು.
ನೆಕ್ಸ್ಟ್ ಮೂವಿ
ಇಲ್ಲ ಸರ್ ನಾನು ಧುಮ್ಕಲ್ಲ, ನೀವು ಬೇರೆಯವ್ರು
ಚಕ್ಕಿಗೆ ಒಂದು ಸೊನ್ನೆ ಜಾಸ್ತಿ ಆಗ್ಬಿಡಿ ನೆಕ್ಸ್ಟ್ ಮೂವಿ ಮಾಡ್ಬೇಕಾದ್ರೆ.
ಹ್ಮ್
ಹಿಂದೆ ಹಿಂದೆ
ಬಂದು ಧುಮುಕದ ಸೀದಾ.
ಹಾಂ, ಇವರು
ಹೌದಾ? ಇದೆಲ್ಲ ಸತ್ಯಲ್ಲ?
ನಿಮಗೆ ಅರ್ಥ ಆಗ್ತಿದೆಯಾ ನೀವು ಮಾತಾಡ್ತಿರೋದು? ನನ್ನ ಮರ್ಯಾದೆ ನಮ್ಮ ವರ್ಕನ್ನು ಡೌನ್ ಮಾಡುತ್ತೆ.
ಹ್ಮ್
ಅನ್ಪ್ರಿಪೇರ್ಡಾಗಿ ನಾವೇನು ಮಾಡಿಲ್ಲ.
ಹ್ಮ್
ಕತೆ ಹೇಳ್ಬೇಕಾದ್ರೆ
ಅಲ್ಲಲ್ಲ, ಇಲ್ಲೊಂದು ನಿಮ್ಮ ಪರ ಅಂತಲ್ಲ, ಈಗ ಮಧ್ಯದಲ್ಲಿ ಕೂತಿದ್ದೀನಲ್ಲ ನಾನು ಒಂಚೂರು. ಈಗ ನೀವೇನಂದ್ರಿ, ಅವ್ರು ಕೇಳಿದಷ್ಟನ್ನೇ ಮಾಡಿದ್ದಾರೆ, ಯಾವುದೇ ವ್ಯತ್ಯಾಸ ಮಾಡಿಲ್ಲ, ತುಂಬ ಕರಾರುವಕ್ಕಾಗಿ ಶೂಟ್ ಮಾಡಿದ್ದಾರೆ,
ಹ್ಮ್ ಹ್ಮ್
ನಂಗೆ ಡೌಟ್ ಏನು ಗೊತ್ತಾ ಸರ್, ನೀವು ಒಳ್ಳೆ ಮಜಾ ತಗೋತಿದ್ದೀರ ಅಂತ ಅನಿಸ್ತಿದೆ ನನಗೆ.
ಎಲ್ಲ ಎಲ್ಲ ಹೇಳಿದ್ದೀರಿ ಹೌದಲ್ಲ?
ಅದು ನಿಜ, ಅದು ನಿಜ.
ಹ್ಮ್.
ಈಗ ಹೇಳ್ತಾ ಇದ್ರಿ ಅಲ್ಲಿ ಧುಮ್ಕಿ, ಇಲ್ಲಿ ಧುಮ್ಕಿ, ಅದು ಮಾಡಿ ಇದು ಮಾಡಿ,
ಇಲ್ಲ ಇಲ್ಲ, ಆ ಥರ ಮಾಡಿದ್ರೆ ಅಂತ ನಾನು ಎಕ್ಸಾಜುರೇಟೆಡ್ ಎಕ್ಸಾಂಪಲ್ ಕೊಟ್ಟಿದ್ದೆ ಅಷ್ಟೇ.
ಮಾಡಿಲ್ಲ.
ಅಂದ್ರೆ ಅವ್ರು ಹೇಳಿದ ಸ್ಕ್ರಿಪ್ಟ್ ವೈಸ್ ಹಂಗೆ ಇದೆ, ಅಪಿಯರೆನ್ಸ್ ವೈಸ್ ಅವ್ರು ಚೇಂಜ್ ಮಾಡಿದ್ದು ಅಂತ.
ಅಂತೂ ನಿಮಗೆ ದೊಡ್ಡ ಸಮಸ್ಯೆ ಆಗೋಯ್ತು ಈ ಮೂಗು ಚುಚ್ಕೊಳ್ಳೋದಲ್ವ?
ಅದೇನಿಲ್ಲ, ನನಗೆ ಆಕ್ಚುಲಿ ಮರ್ತೆ ಹೋಗಿತ್ತು, ಅವ್ರು ನೆನ್ಪಿಟ್ಕೊಂಡು ಶುರು ಮಾಡಿದ್ರು. ಅದು ನನ್ನ ಪ್ರಕಾರ ಅದೊಂದು ಚಿಕ್ಕ ಕಾನ್ವರ್ಸೇಷನ್.
ನನಗಂತೂ ಚೆನ್ನಾಗಿ
ಮೂಗ್ ಚುಚ್ಚಿ ಅಂದ್ರು ನಾನು ಚುಚ್ಚಲ್ಲ ಅಂದೆ,
ರೀ
ನಮ್ಗೆ ಆ ಥರದ್ದೇನಲ್ಲ ಎಕ್ಸ್ಪೀರಿಯನ್ಸ್ ಏನಿಲ್ಲ ಬಿಡಿ,
ಓಕೆ.
ಹ್ಮ್
ಕರೆಕ್ಟಾಗಿ ಹೇಳೋದು ಕರೆಕ್ಟಾಗಿ ಮಾಡೋದು.
ನನಗೆ ಒಂದು ಚೆನ್ನಾಗಿ ಜ್ಞಾಪಕ ಇರೋದಂದ್ರೆ, ನಾನು ಇವರು ಆ್ಯಕ್ಟ್ ಮಾಡ್ಬೇಕಾದ್ರೆ ಇವ್ರಿಗೆ ಕಿವಿಗೆ ಓಲೆ ಇದೆಯಲ್ಲ ಸರ್, ಅದು ಹಾವಿಂದಿತ್ತು,
ಹಾಂ ಹಾಂ
ಹಾ,
ಹಾವಿನ ಡಿಸೈನ್ದು. ಅದು ಇವ್ರು ಆ್ಯಕ್ಟ್ ಮಾಡ್ತಾ ಮಾಡ್ತಾ ಹಾವು ಕಿವಿಲಿ ಕೂತಿರೋ ಹಿಂಗೆ ಬಂದ್ಬಿಟ್ರು ಈ ಕಡೆಗೆ ಈ ಕಡೆ.
ಓ ಓ
ಅದೊಂದು ಸರಿ ಮಾಡಿ ಇವರೇ ಸರಿ ಮಾಡ್ತಾರೆ.
ಅದನ್ನ ಹಾಕಿ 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 ಹಿಂಗೆ ತಳ್ಳಿ ನೀಟಾಗಿ ಕೂಡಿಸ್ಬೇಕಲ್ಲಿ ಆ ಥರ.
ಹೌದಲ್ಲ?
ಇಲ್ಲಾಂದ್ರೆ ಕಂಟಿನ್ಯೂಟಿ ಮಿಸ್ ಆಗುತ್ತೆ ಅಲ್ಲಿ. ಒಂದು ಶಾರ್ಟಲ್ಲಿ ಹಿಂಗಿರುತ್ತೆ, ಒಂದು ಶಾರ್ಟಲ್ಲಿ ಹಿಂಗಿರುತ್ತೆ, ಅಲ್ಲಿ ಅದು ಹಾವು ಬಂದಿದೆ ಹೊರಗಡೆ ಅಂತ ಎಲ್ಲ.
ನಾನು ಅವ್ರು ಅದೇನಕ್ಕೆ ಪರ್ಟಿಕ್ಯುಲರ್ ಆಗಿ ಹೇಳ್ತೀನಿ ಅಂದರೆ, ಬರೀ ನಾವು ಮುಖಕ್ಕೆ ಫ್ರೇಮ್ ಇಡ್ತೀವಿ, ಬರೀ ಮಾತುಕತೆ ಇದ್ದಾಗ ತುಂಬ ಆ ಥರದ್ದು ಇಂಟೆನ್ಸ್ ಮಾತುಗಳು ಆಡ್ಬೇಕಾದ್ರೆ ನಾವು ಬೇರೆ ಸಜೆಷನ್ ಶಾಟ್ಗಳಲ್ಲಿ ಇಡೋಕ್ಕಾಗಲ್ಲ. ಗಂಭೀರವಾಗಿ ಮಾತಾಡ್ತಿರ್ತಾರೆ, ನಾವು ಗಂಭೀರವಾಗಿ ಫ್ರೇಮ್ ಇಟ್ಟಿರ್ತೀವಿ. ಜನ ಏನು ನೋಡ್ತಾರೆ? ಕಣ್ಣು, ಮೂಗು, ತುಟಿ, ಕಿವಿ, ಕೂದಲು, ಅದು ಎಲ್ಲ ಪ್ರಾಪರಾಗಿ ಇರಬೇಕು. ಬೋಳು ಬೋಳಗಿದ್ರೆ ಮಜಾ ಬರಲ್ಲ ನೋಡೋಕ್ಕೆ.
ಆಮೇಲೆ ಅದ್ರ ಒಟ್ಟಿಗೆ ಕ್ಯಾರೆಕ್ಟರೈಸೇಷನ್
ಕೊನೆಗೆ
ನೀವು ಮಾತು ಸುಂದರವಾಗಿದ್ದಾಗ ನೀವು ಕಾಣ್ಕೋಬೇಕಂಗೆ.
ನಿಮಗೆ ಹಾಗನ್ನಿಸ್ತಾ ಇವರು ಹೇಳಿದ್ದು ಇದ್ರೆ ಚೆನ್ನಾಗಿತ್ತು ಅಂತ?
ಯಾವುದು ಸರ್? ಮೂಗ್ಬಟ್ಟು ಇದ್ರೆ ಚೆನ್ನಾಗಿರ್ತಾ ಇತ್ತು, ಬಟ್ ಅಂದ್ರೆ ಪಿಯರ್ಸ್ ಮಾಡಿಸ್ಕೊಳ್ಳೋದು ಅದು ನನಗೆ ಗೊತ್ತಿಲ್ಲ, ಅದು
ಹಾ, ಅದೆಲ್ಲ ನಾನು ಹೇಳಿಲ್ಲ.
ಅವ್ರಿಗೆ ಇವ್ರು ಇದ್ರೆ ಸಾಕಾಗಿತ್ತು.
ಅವರ ವೈಯಕ್ತಿಕ ವಿಷಯ ಅದು.
ಹ್ಞೂ ಸರ್, ಇಲ್ಲೇ ನೋಡಿ ನೀವು ಈ ಸರ್ ಇಲ್ಲಿ ನೋಡಿ, ಇಲ್ಲಿ ಈ ಕ್ಯಾರೆಕ್ಟರ್ದು ತಾಯಿದು ನೀವು ಸಾಂಗಲ್ಲೂ ನೋಡಿ, ಆ ವೈಬೆ ಬೇರೆ ಇದೆ. ಆ ಕರಿಮಣಿ, ಆ ನಾವು ಸುಮ್ಮನೆ ಹೇಳಲ್ಲ, ನನಗೇನು ಹುಚ್ಚ.
ಈ ಸಿನಿಮಾ ನಾಳೆ ಗೆದ್ದು ಒಂದು ಒಳ್ಳೆಯ ಜನಪ್ರಿಯ ಚಿತ್ರ ಆದಮೇಲೆ ನಿಮಗೊಂದು ದೊಡ್ಡ ಕೊರತೆ ಕಾಡ್ಬೋದೇನೋ?
ಸುಮ್ಮನೆ ಡೈರೆಕ್ಟರ್ ಜೊತೆ ಜಗಳ ಮಾಡಿ ಅಂತ.
ಅಲ್ಲಲ್ಲ, ಹಂಗಲ್ಲ, ಮೂಗು ಬಿಟ್ಟು ಅವ್ರು ಹೇಳ್ತಾ ಹಾಕ್ಬೇಕಾಗಿತ್ತು.
ಇಲ್ಲ ಸರ್, ನಮ್ಮ ಮನೇಲಿ ನಮ್ಮ ತಾಯಿನೂ ಹೇಳಿದ್ರು ನನಗೆ ಅದು ಸೆಟ್ ಆಗಿಲ್ಲ, ನನ್ಗೆ ಇನ್ಫೆಕ್ಷನ್ ಆಗಿ ದೊಡ್ಡ ಸಮಸ್ಯೆ ಆಗಿತ್ತು, ಆ ಒಂದು ರೀಸನ್ ಇಂದ ನಾನು ಆಗಲ್ಲ ಅಂತ ಹೇಳಿದ್ದು ಅಷ್ಟೇ. ನಾನು ಏನೋ ಇವ್ರು ಹೇಳ್ತಾ ಇದಾರೆ ನಾನು ಇದಕ್ಕೆ ನಾನು ಮಾಡಲ್ಲ ಅಂತ ಆ ಥರ ಅಲ್ಲ.
ಈಗ ಎಲ್ಲ ಕಡೆ ನಿರ್ದೇಶಕರೊಟ್ಟಿಗೆ ನಿಮ್ಮ ಈ ಥರದ ಮಧುರವಾದ ಸಂಬಂಧ ಇದೆಯಾ ಅಥವಾ
ನನಗೆ ಇಲ್ಲ, ಇವ್ರ ಜೊತೆ ಎಕ್ಸ್ಕ್ಲೂಸಿವ್.
ನೀವು
ಅದೇ ಇವಾಗ ಸ್ವಲ್ಪ ಸೈಲೆಂಟ್ ಆಗಿದ್ದಾರೆ, ಸ್ವಲ್ಪ ನಂದು ಇವ್ರದ್ದು ಜಗಳ ಜಾಸ್ತಿ.
ಬೆಳಗ್ಗೆನೆ 9:30ಗೆ ಸ್ಟಾರ್ಟ್ ಆಗಿತ್ತು.
ಹೌದು,
9:30ಯಿಂದ 9-10 ಗಂಟೆವರೆಗೂ ನಾನು ಮತ್ತೆ ಮಾನಸಿ ಮೇಡಮ್ ನೋಡಿ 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 ಕೊನೆಗೆ ಓಕೆ ಓಕೆ ಶಾಂತವಾಗಿ ಶಾಂತವಾಗಿ ಅಂತ ಹೇಳಿ ನಿಲ್ಸಿದ್ವಿ.
ಮೂಕ ಪ್ರೇಕ್ಷಕರಾಗಿ.
ಬ್ರೇಕ್ ಕೊಟ್ಟಿದ್ದಾರೆ.
ಹಾ.
ಬಹುಶಃ ನಿಮ್ಮ ಇಂಟರ್ವ್ಯೂ ಮುಗಿದಾದ್ರೂ ಕಂಟಿನ್ಯೂ ಆಗುತ್ತೆ ಸರ್.